ಈಗ ಮುಖ್ಯವಾಗಿ ನಾವು ಇಂದು ತೆಗೆದುಕೊಂಡಂಥ ವಿಷಯ ಹಿಪ್ನೋಟಿಸಮ್. ಆದರೆ ಈ ಮೈಂಡ್ ಮ್ಯಾಪಿಂಗ್ನ ಮುಖಾಂತರ ನಾವು ಅಲ್ಲಿ ಹೋಗೋಣ.
ಹೌದು.
ಫಸ್ಟ್ ಆಫ್ ಆಲ್ ನೀವು ನಮ್ಮ ವೀಕ್ಷಕರಿಗೆ ಈ ಮೈಂಡ್ ಮ್ಯಾಪಿಂಗ್ ಅಂದರೆ ಏನು, ಅದರಲ್ಲಿ ಹಿಪ್ನೋಟಿಸಮ್ ಹೇಗೆ ಬರುತ್ತೆ ಅನ್ನೋದನ್ನು ತಿಳಿಸಿ.
ಓಕೆ, ವೀಕ್ಷಕರೆಲ್ಲರಿಗೂ ನಮಸ್ಕಾರ. ಈಗ ಮೈಂಡ್ ಮ್ಯಾಪಿಂಗ್ ಅಂತ ಹೇಳಿದರೆ ನಮ್ಮ ಮನಸ್ಸನ್ನು ನಮಗೆ ಬೇಕಾದ ರೀತಿಯಲ್ಲಿ ಅದನ್ನು ಕಾರ್ಯನಿರ್ವಹಿಸಬೇಕಿದ್ದರೆ ಏನೆಲ್ಲ ನಾವು ಮಾಡಬೇಕು, ಅದು ಬೇರೆ ಬೇರೆ ವಿಧಾನಗಳಿವೆ.
ಖಂಡಿತ.
ಅದರಲ್ಲಿ hipnosis ಒಂದು ಭಾಗವಾಗಿರ್ತದೆ.
ಹಾಂ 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 ಹಾಂ
ಅದು ಆಟೋ ಸಜೆಷನ್ಸ್ ಇರ್ಬೋದು, ಗೋಲ್ ಸೆಟ್ಟಿಂಗ್ಸ್ ಇರ್ಬೋದು, ಮೆಡಿಟೇಷನ್ಸ್ ಇರ್ಬೋದು, ಮತ್ತು ಬೇರೆ ಬೇರೆ ರಿಗ್ರೆಷನ್ ಥೆರಪಿ, ಇಂಥದ್ದು ತುಂಬ ಚಟುವಟಿಕೆಗಳು ಮೈಂಡ್ ಮ್ಯಾಪಿಂಗ್ನ ಅಡಿಯಲ್ಲಿ ಬರ್ತವೆ.
ಹ್ಞೂ ಹ್ಞೂ ಓಹೋ.
ಅದರಲ್ಲಿ ಒಂದು ಚಿಕ್ಕ ಭಾಗ ಆಗಿರ್ತದೆ hipnosis. ಆದರೂ ಚಿಕ್ಕ ಭಾಗ ಆದರೂ ಕೂಡ ಅತ್ಯಂತ ಒಂದು ಏನೋ ಒಂದು ವೆರಿ ಪವರ್ಫುಲ್ ಅಂತ ನಾವು ಹೇಳುವಂಥ ಒಂದು ಕಾರ್ಯಕ್ರಮ ಅದು hipnosis ಅಥವಾ ಹಿಪ್ನೋಥೆರಪಿ ಅಂತ.
ಹಾಂ, ಓಕೆ.
ಇದು ನಾವು ಯಾರಿಗೆ ಮಾಡ್ತೇವೆ?
ಅದೇನು ನಾವು ಸಂಮೋಹನ ಅಂತ ಹೇಳ್ತೇವೆ.
ಸಂಮೋಹನ. ನಾವು ಕನ್ನಡದಲ್ಲಿ ಇದನ್ನು ಸಂಮೋಹನ ಅಂತ ಹೇಳ್ತೇವೆ.
ಹಾಂ ಹಾಂ, ಹ್ಞೂ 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 ಓಕೆ.
ಈ ಹಿಪ್ನೋಸಿಸಲ್ಲಿ ಎರಡು ವಿಧಗಳಿವೆ.
ಹ್ಞೂ ಹ್ಞೂ ಹಾಂ,
ಒಂದು, ನಾವು ನಮ್ಮನ್ನೇ ಹಿಪ್ನೋಟೈಸ್ ಮಾಡುವಂಥದ್ದು.
ಓಹೋ, ಅದು ಆಗುತ್ತೆ.
ಇದಕ್ಕೆ ನಾವು ಅದು ಆಗ್ತದೆ. ಇದಕ್ಕೆ ಏನು ಎಕ್ಸ್ಟರ್ನಲ್ ಥೆರಪೀಸ್ ಏನು ಬೇಡ.
ಓಕೆ ಓಕೆ.
ಅದರ ವಿಧಾನವನ್ನು ನಾನು ಇವತ್ತು ವೀಕ್ಷಕರಿಗೆಲ್ಲರಿಗೂ ಹೇಳ್ತೇನೆ. ಅವರು ಇವತ್ತಿಂದಲೇ ಇದನ್ನು ಪ್ರಾಕ್ಟೀಸಿಗೆ ಮಾಡ್ಬೋದು.
ಹಾಂ ಹಾಂ ಓಕೆ.
ಇದಕ್ಕೇನು ತುಂಬ ಟೈಮ್ ಏನು ಬೇಡ.
ಹಾಂ ಹಾಂ,
ಅದರದ್ದು ಯಾವಾಗ ಮಾಡಬೇಕು ಯಾವಾಗ ಮಾಡಬಾರ್ದು ಅಂತ ಕೂಡ ನಾನು ಈ ಕಾರ್ಯಕ್ರಮದಲ್ಲಿ ಹೇಳ್ತೇನೆ.
ಓಕೆ ಓಕೆ, ಅದು ಮುಖ್ಯ, ಅದು ಮುಖ್ಯ, ಅದು ಮುಖ್ಯ, ಹೌದು.
ಅದು ಕೂಡ ಈಕ್ವಲಿ ಡೇಂಜರ್ ಕೂಡ ಇದೆ, ಅದು ಮುಖ್ಯ. ಇನ್ನೊಂದು, ನಾವು ಇನ್ನೊಬ್ಬರನ್ನು ಹಿಪ್ನೋಟೈಸ್ ಮಾಡುವಂಥದ್ದು.
ಹಾಂ ಹಾಂ
ಈ ಹಿಪ್ನೋಸಿಸ್ಗೆ ಹೋಗುವ ಮೊದಲು ಒಂದು ಚಿಕ್ಕ ವಿಷಯ ನಾನು ಕಳೆದ ಎಪಿಸೋಡಲ್ಲಿ ಹೇಳಿದ್ದೆ.
ಹಾಂ ಹಾಂ,
ನಮಗೆ ಎರಡು ಥರದ್ದು ಮನಸ್ಸಿದೆ. ಒಂದು ಕಾನ್ಷಿಯಸ್ ಮೈಂಡ್, ಇನ್ನೊಂದು ಸಬ್ ಕಾನ್ಷಿಯಸ್ ಅಂತ.
ಖಂಡಿತ.
ಕಾನ್ಷಿಯಸನ್ನು ನಾವು ಸಕ್ರಿಯ ಮನಸ್ಸು ಅಂತ ಹೇಳ್ತೇವೆ, ಸಬ್ ಕಾನ್ಷಿಯಸನ್ನು ಸುಪ್ತ ಮನಸ್ಸು ಅಂತ ಹೇಳ್ತೇವೆ, ಅಥವಾ ಪ್ರಜ್ಞಾ ಮನಸ್ಸು ಅಂತ ಕೂಡ ನಾವು ಕಾನ್ಷಿಯಸ್ ಮೈಂಡಿಗೆ ಹೇಳ್ತೇವೆ, ಸುಪ್ತ ಪ್ರಜ್ಞಾ ಮನಸ್ಸು ಅಂತ ನಾವು ಸಬ್ ಕಾನ್ಷಿಯಸ್ಗೆ ಕೂಡ ಹೇಳ್ತೇವೆ.
ಹ್ಞೂ ಹ್ಞೂ ಹೌದು. ಹ್ಞೂ ಹ್ಞೂ
ನಮಗೆ ಕಾನ್ಷಿಯಸ್ ಮೈಂಡಿಗೆ ಒಂದು 10% ಪವರ್ಸ್ ಮಾತ್ರ ಇರ್ತದೆ.
ಓಹೋ.
ಇನ್ನೊಂದು 90% ಪವರ್ಸ್ ಇರುವುದು ನಮ್ಮ ಸಬ್ ಕಾನ್ಷಿಯಸ್ಗೆ. ನಾವು ಈ ಸುಪ್ತ ಮನಸ್ಸಲ್ಲಿ ಇದೆ, ಅದನ್ನು ನಾವು ಕೆಲಸ ಮಾಡಿಸಬೇಕು.
ಅಂದರೆ ನಾವು ಏನು ಸುಪ್ತ ಮನಸ್ಸು ಅಂತ ನಾವು ಹೇಳ್ತೇವೆ.
ಅದರಾಗಿ ಅದಕ್ಕೆ ಕೆಲವು ಫಂಕ್ಷನ್ಸ್ ಇದೆ. ಅದು ನಮ್ಮ ಬಾಡಿಗೆ ರೆಗ್ಯುಲರ್ ಆಗಿ ಬೇಕಾಗುವಂಥ ಕಾರ್ಯಕ್ರಮ ಅದು ಅದರಷ್ಟಕ್ಕೆ ಮಾಡ್ತಾ ಇರ್ತದೆ.
ಹಾಂ ಹಾಂ, ಓಕೆ ಓಕೆ.
ಅದು ಮಾಡಿಬಿಟ್ಟು ಅದು ನಿದ್ದೆಯಲ್ಲಿರ್ತದೆ. ಅದನ್ನು ನಾವು ಒಂದು ಎಚ್ಚರಿಕೆಗೆ ಮಾಡಿ ಅದರಿಂದ ನಾವು ತುಂಬ ಕೆಲಸಗಳನ್ನು ಮಾಡಿದರೆ ನಮಗೆ ನಮ್ಮ ದಿನನಿತ್ಯ ಚಟುವಟಿಕೆಗಳಿರ್ಬೋದು, ಅಥವಾ ನಮಗೆ ಏನೋ ಒಂದು ಜೀವನದಲ್ಲಿ ಗುರಿ ಅಂತ ಇರ್ಬೋದು, ಇದನ್ನು ಎಲ್ಲವೂ ಒಂದು ಸುಲಭದ ರೀತಿಯಲ್ಲಿ ನಮಗೆ ಕೊಂಡೊಯ್ಯಲು ಸಾಧ್ಯವಾಗ್ತದೆ.
ಹಾಂ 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 ಹಾಂ, ಓಕೆ. ಅಂದರೆ ಒಂದು ರೀತಿಯಲ್ಲಿ ನಾವು ಕಾರ್ಯೋನ್ಮುಖರಾಗಬೇಕಾದ್ರೆ ಈ ಸುಪ್ತ ಮನಸ್ಸನ್ನು ಹೊರಗಿಡಬೇಕು.
ಕರೆಕ್ಟ್. ಸುಪ್ತ ಮನಸ್ಸನ್ನು ನಾವು ಹೊರಗೆ ತಂದರೆ, ಅದರ ಪವರ್ಸನ್ನು ನಾವು ಒಮ್ಮೆ ಅನುಭವಿಸಲು ಸ್ಟಾರ್ಟ್ ಮಾಡಿದರೆ nothing can stop you in going ahead.
ಓಕೆ okay Okay okay, ಖಂಡಿತ ಖಂಡಿತ.
ಅಷ್ಟು power ಅದರಲ್ಲಿದೆ. ನಾವು ಈ ಒಂದು ನಾನು ಹೇಳಿದೆ, ನಾವು ನಮ್ಮನ್ನೇ ಹಿಪ್ನೋಟೈಸ್ ಮಾಡುವಂಥದ್ದು ಸೆಲ್ಫ್ hipnosis ಅಂತ ನಾವು ಹೇಳ್ತೇವೆ.
ಹ್ಞೂ ಹ್ಞೂ ಹಾಂ ಹ್ಞೂ ಹ್ಞೂ ಹ್ಞೂ
ಇನ್ನೊಂದು ಇನ್ನೊಬ್ಬರನ್ನು ಹಿಪ್ನೋಟೈಸ್ ನಾವು ಮಾಡೋದು ಹೇಗೆ ಅಂತ ಹೇಳಿದರೆ, ಅವರ ಕಾನ್ಷಿಯಸ್ ಮೈಂಡನ್ನು ನಾವು ಮಾತಾಡ್ತಾ ಕೆಲವು ಸಲಹೆಗಳನ್ನು ಕೊಡುತ್ತಾ ಅದನ್ನು ನಾವು ಡಿಆಕ್ಟಿವೇಟ್ ಮಾಡೋದು.
ಹಾಂ ಹಾಂ ಹ್ಞೂ ಹ್ಞೂ ಓಕೆ.
ಅದನ್ನು ಡಿಆಕ್ಟಿವೇಟ್ ಮಾಡುವಾಗ ನಾವು ಅವರ ಡೈರೆಕ್ಟ್ ಸಬ್ಕಾನ್ಷಿಯಸ್ ನಮ್ಮ ಕಂಟ್ರೋಲಿಗೆ ಬರ್ತದೆ.
ಈಗ ಕೌನ್ಸಿಲಿಂಗ್ ಅಂತ ನಾವು ಹೇಳ್ತೇನೆ, ಸಮಾಲೋಚನೆ, ಆಪ್ತ ಸಮಾಲೋಚನೆ ಅಂತ ಮಾಡ್ತೀರಿ.
ಹೌದು ಹೌದೌದು
ಅದಕ್ಕೂ ಈ ನೀವು ಹೇಳುವಂಥ ಈ ಹಿಪ್ನೋಟಿಸಿಸ್ಗೆ ಏನಾದರೂ connection ಇದೆಯಾ?
ಹೌದು. Counselling is basically a talk therapy. ನಾವು ಅವ್ರ ಹತ್ರ ಮಾತಾಡುವಂಥದ್ದು.
ಹೌದು, ಮಾತಾಡ್ತಾ ಇರೋದು.
ಅದರಲ್ಲಿ ತುಂಬ ಇದೆ, ಕಾಗ್ನಿಟಿವ್ ಬಿಹೇವಿಯರ್ ಥೆರಪಿ ಇರ್ಬೋದು, ತುಂಬ ವಿಧಗಳಿದೆ.
ಹಾಂ ಹಾಂ ಹಾಂ
ಇದು ಎಲ್ಲದಲ್ಲೂ ನಾವು ಕಾನ್ಷಿಯಸ್ ಮೈಂಡಲ್ಲಿ ಆಪರೇಟ್ ಮಾಡುವಂಥದ್ದು.
ಓಕೆ
ಸಬ್ಕಾನ್ಷಿಯಸ್ಗೆ ನಾವು ಅಲ್ಲಿ ಹೋಗುವುದಿಲ್ಲ.
ಓಕೆ.
ಸಬ್ಕಾನ್ಷಿಯಸ್ನ ಮೂಲಕ ನಾವು ಕೆಲಸ ಮಾಡಬೇಕಿದ್ರೆ ನಾವು ಸ್ವಲ್ಪ hipnosis ಅನ್ನು ನಾವು ಕಲಿಬೇಕು.
ಹ್ಞೂ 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 ಹ್ಞೂ
ಇದರಲ್ಲಿ ನಮ್ಗೆ ತುಂಬ ಬೇಗ ರಿಸಲ್ಟ್ ಸಿಗ್ತದೆ.
ಹ್ಞೂ ಹ್ಞೂ
ಕೌನ್ಸಿಲಿಂಗಲ್ಲಿ ನಾವು ಅವ್ರ ಹತ್ರ ಮಾತಾಡಿ ಅದರ ರೂಟ್ ಕಾಸ್ ಫೈಂಡ್ ಔಟ್ ಮಾಡಿ ಅದು ಆಗ್ತದೆ, but it is a time consuming process.
ಹ್ಞೂ ಹ್ಞೂ ಹ್ಞೂ
ಅದನ್ನು ನಾವು ಹಿಪ್ನೋಸಿಸಲ್ಲಿ ತುಂಬ ಬೇಗವಾಗಿ ತುಂಬ ಇಫೆಕ್ಟಿವ್ ಆಗಿ ನಮಗೆ ಮಾಡಲು ಸಾಧ್ಯವಿದೆ.
Okay okay okay. ಈಗ ಹಿಪ್ನೋಟಿಸಮ್ನಲ್ಲಿ ಎಷ್ಟೆಲ್ಲ ವಿಧಾನಗಳಿದೆ ಹಾಗಾದರೆ?
ಹಿಪ್ನೋಸಿಸಲ್ಲಿ ಬೇಸಿಕಲಿ ಎರಡು ಥರ ಇದೆ. ಒಂದು ನಾನು ಹೇಳಿದಾಗೆ ಸೆಲ್ಫ್ hipnosis, ನಾವು ನಮ್ಮನ್ನೇ ಹಿಪ್ನೋಟೈಸ್ ಮಾಡುವಂಥದ್ದು.
ಹಾಂ ಹಾಂ ಓಕೆ ಓಕೆ, ಅದೇ ಎರಡು ವಿಧಾನಗಳು.
ಹೌದು.
ಹಾಂ
ಇನ್ನೊಂದು ಹೆಟರೋ hipnosis ಅಂತ, ನಾವು ಇನ್ನೊಬ್ಬರನ್ನು ಹಿಪ್ನೋಟೈಸ್ ಮಾಡಲಿಕ್ಕೆ.
ಓಕೆ,
ಅದು ಸ್ವಲ್ಪ ಅಂದರೆ ಅದು ಸ್ವಲ್ಪ ಪ್ರಾಕ್ಟೀಸ್ ಸೆಷನ್ ನಾವು ಅವರನ್ನು ಮಾಡಬೇಕಾಗ್ತದೆ. ಇನ್ನೊಬ್ಬರನ್ನು ನಮ್ಮ ಮುಂದೆ ಅವರ ಹತ್ರ ಟ್ರೈನಿಂಗ್ ಕೊಟ್ಟು ನಾವು ಮಾಡಿಸುವಂಥದ್ದು.
ಖಂಡಿತ ಖಂಡಿತ.
ಅದರಲ್ಲಿ ನಾವು ಥೆರಪಿಸ್ಟ್ ಸ್ವಲ್ಪ ಏನು ಕಾಂಪಿಟೆಂಟ್ ಇಲ್ಲದಿದ್ದರೆ ಅದರಲ್ಲಿ ತುಂಬ ಡೇಂಜರ್ಸು ಇರ್ಬೋದು.
ಓಹೋ ಹೋ ಹೋ.
ಅಂದರೆ ಕೆಲವರಿಗೆ ನೋಡೋರಿಗೆ ಹೆದರಿಕೆ ಆಗ್ತದೆ, ಏನಾಗೋದಿಲ್ಲ ಅವ ಹಿಪ್ನೋಟಿಕ್ ಸ್ಟೇಟಿಗೆ ಹೋದರೆ ಇವತ್ತೆಲ್ಲ ನಾಳೆ ಹಿಂದೆ ಬರ್ತಾನೆ, ಏನೊಂದು ಸಮಸ್ಯೆ ಇಲ್ಲ.
ಓಕೆ,
ಆದರೆ ಆ ನೋಡೋರಿಗೆ ಇದನ್ನೆಲ್ಲ ನೋಡಿ ಒಂದು tension ಆಗಿ ಒಂದು ಏನಾಗ್ತದೆ, ಅವ್ರಿಗೆ ಎಲ್ಲರಿಗೂ ಒಂಥರ ಒಂದು ಹೆದರಿಕೆ ಆಗ್ತದೆ, ಯಾಕೆ ಹೀಗೆ ಆದ ಅಂತ.
ಖಂಡಿತ ಖಂಡಿತ. ಯಾಕೆ ಇವನು, ಹೌದು, ಅವನು ಸರಿ ಇದ್ದ, ಯಾಕೆ ಈ ರೀತಿ ಆದ ಅಂತ ಅನ್ನೋದನ್ನು ಕೂಡ ಮನಸ್ಸಲ್ಲಿ ಬರ್ತದೆ.
ಅವ ನಿದ್ದೆಯಲ್ಲಿ ಇರ್ತಾನೆ ಅಷ್ಟೇ, ಅವನಿಗೆ ನಾವು ಹೇಳೋದೆಲ್ಲ ಕೇಳ್ತದೆ.
ಓಕೆ, ಹಾಂ ಹಾಂ ಓಕೆ
ಸ್ವಲ್ಪ ಹಿಂದೆ ಬರುವಾಗ ಸ್ವಲ್ಪ ಟೈಮ್ ಇರ್ತದೆ. ಅದಕ್ಕೆ ಎಕ್ಸ್ಪರ್ಟ್ಸ್ ನಾವು ಏನು ಮಾಡ್ತೇವೆ, ಒಂದು ಮೆಥಡಲ್ಲಿ ಬರಲಿದ್ರೆ ಅವ್ರನ್ನ ಇನ್ನೊಂದು ಮೆಥಡಲ್ಲಿ ಆದರೂ ಹಿಂದೆ ತರ್ತೇವೆ. ನಮಗೆ ಇಂಥ ಅನುಭವ ಇರುವ ಕಾರಣ ನಮಗೆ ಮಾಡಲದು ಸಾಧ್ಯ ಉಂಟು.
ಓಕೆ ಓಕೆ. ಹ್ಞೂ
ಅದು ಹೊಸಬೊಬ್ಬ ನಾವು ಈ ಥಿಯರಿ ನೋಡಿಕೊಂಡು ಡೈರೆಕ್ಟಾಗಿ ಇನ್ನೊಬ್ಬನನ್ನು ಹಿಪ್ನೋಟೈಸ್ ಮಾಡೋದಾದರೆ ಅವನಿಗೆ ಸ್ವಲ್ಪ ಕಷ್ಟ ಆಗ್ಬೋದು.
ಹ್ಞೂ ಹ್ಞೂ
ಆದರೆ ಈ ಸೆಲ್ಫ್ hipnosis ಇದು ಅತ್ಯಂತ ಸೇಫ್.
ಹಾಂ ಹಾಂ
ಇದರಲ್ಲಿ ಯಾವ ಸೈಡ್ ಇಫೆಕ್ಟ್ಸು ಇಲ್ಲ, ಏನೂ ಸಮಸ್ಯೆ ಇಲ್ಲ.
ಹಾಂ ಹಾಂ
ಯಾಕೆಂದರೆ ನಾವೇ ನಮಗಾಗಿ ಒಂದು ಸಂವಹನಕ್ಕೆ ಕೊಂಡೋಗುವಂಥದ್ದು.
ಓಹೋ ಹಾಂ ಹಾಂ
This is very easy and ನಮಗೆ ಈ ಸ್ಟೆಪ್ಸಲ್ಲಿ ಕ್ಲಿಯರಾಗಿ ನಾವು ಈಗ ನೀವು ಫಾಲೋ ಮಾಡಿದರೆ ಇವತ್ತಿಂದಲೇ ನಿಮಗೆ ಇದನ್ನು ಪ್ರಾಕ್ಟೀಸ್ ಮಾಡುವಂಥದ್ದು.
ಹಾಂ ಹಾಂ ಓಕೆ
ಇವತ್ತು ರಾತ್ರಿ ಮಲಗೋ ಮೊದಲು ಇದನ್ನು ಪ್ರಾಕ್ಟೀಸ್ ಮಾಡಬೇಕು.
ಹಾಂ ಹಾಂ
ಎಲ್ಲ ವೀಕ್ಷಕರು ಇದರ ಒಂದು ಪ್ರಯೋಜನವನ್ನು ಪಡ್ಕೊಳ್ಬೇಕು ಅಂತ ನನ್ನ ವಿನಂತಿ.
ಓಕೆ. ಈಗ ಸಾಮಾನ್ಯವಾಗಿ ಈ ಹಿಪ್ನೋಟಿಸಿಂದ ಏನೆಲ್ಲ ಪ್ರಯೋಜನ ಆಗುತ್ತೆ?
ಈಗ ಬೇಸಿಕಲಿ ನಮಗೆ ಈಗ ತುಂಬ stress ಇರ್ಬೋದು, ವರೀಸ್ ಇರ್ಬೋದು, ನಮ್ಗೆ ಏನೆಲ್ಲ ಮಾಡಬೇಕಂತ ಎಣಿಸ್ತದೆ, ಆದರೂ ನಮಗೆ ಒಂದು ಮನಸ್ಸು ಬರ್ತಾ ಇಲ್ಲ.
ಹ್ಞೂ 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 ಖಂಡಿತ.
ಈಗ ಕೆಲವೊಮ್ಮೆ ನಮ್ಮ ಮನಸ್ಸು ರೆಡಿ ಇರ್ತದೆ, ಆದರೆ ದೇಹ ಹೇಳ್ತದೆ ಇಲ್ಲ ನಾನು ರೆಡಿ ಇಲ್ಲ ಅಂತ.
ಹಾಂ ಹಾಂ ಬೇಡ ಅಂತ, ರೆಡಿ ಇಲ್ಲ ಅಂತ.
ಕೆಲವೊಮ್ಮೆ ದೇಹ ಹೇಳ್ತದೆ ನಾವು ಏನು ಬೇಕಾದರೆ ಮಾಡುವ ಅಂತ, ಆದರೆ ಮನಸ್ಸು ರೆಡಿ ಇರುವುದಿಲ್ಲ.
ಓಕೆ
ಅಂದರೆ ಒಂದು ಮೈಂಡ್ ಮತ್ತು ಬಾಡಿಗೆ ಒಂದು ಸಮತೋಲನ ಇರುವುದಿಲ್ಲ.
ಓಕೆ ಓಕೆ.
ಈ ಮೈಂಡ್ ಬಾಡಿ ಸಿಂಕ್ರೊನೈಸೇಷನ್ ಅಂತ ನಾವು ಏನು ಹೇಳ್ತೇವೋ, ಇದು ನಾವು ಮನಸ್ಸನ್ನು ಕೂಡ ನಾವು hipnosis ಮೂಲಕ ಕಂಟ್ರೋಲಲ್ಲಿ ಇಡಬೇಕು.
ಹಾಂ ಹಾಂ ಹಾಂ
ನಮ್ಮ ದೇಹಕ್ಕೆ ಸ್ವಲ್ಪ ಫಿಸಿಕಲ್ ಎಕ್ಸಸೈಸು ಅಗತ್ಯ.
ಹಾಂ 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 ಹಾಂ
ಇದು ಎರಡನ್ನು ನಾವು ಮಾಡಿದರೆ ನಮಗೆ ಈ ಹಿಪ್ನೋಸಿಸ್ನ ಅನುಭವ ಬೇಗವಾಗಿ ಅನುಭವಿಸಲು ಸಾಧ್ಯ ಇದೆ.
ಓಕೆ.
ಹಾಗಾದರೆ ಈಗ ಈ ಹಿಪ್ನೋಟಿಸಮ್ನಲ್ಲಿ ನೀವು ಪ್ರಯೋಜನಗಳು ಅನೇಕ ಇದೆ, ಅಡ್ಡ ಪರಿಣಾಮ ಏನಾದರೂ ಇದೆಯಾ?
ಇಲ್ಲ, ಈ ಹಿಪ್ನೋಟಿಸಮಲ್ಲಿ ಸೆಲ್ಫ್ ಹಿಪ್ನೋಸಿಸನ್ನು ನಾವು ಇವತ್ತು ಏನು ಡಿಸ್ಕಸ್ ಮಾಡ್ತೇವೋ ಇದರಲ್ಲಿ ಯಾವ ಅಡ್ಡ ಪರಿಣಾಮ ಇಲ್ಲ. ಯಾಕೆಂದರೆ ನಾವು ನಮ್ಮ ಮನಸ್ಸಲ್ಲಿ ಒಂದು ಜಸ್ಟ್ ಒಂದು ಅರ್ಧ ನಿದ್ರೆ ಸ್ಥಿತಿಗೆ ನಾವು ಹೋಗುವಂಥದ್ದು. ಯಾಕೆ ಈ ಅರ್ಧ ನಿದ್ರೆ ಅಂದರೆ ನಮ್ಮ ಮನಸ್ಸಿಗೆ ಬೇರೆ ಬೇರೆ ಸ್ಟೇಟ್ ಆಫ್ ಮೈಂಡ್ ಇದೆ. ಅದೀಗ ನಾವು ಆ್ಯಕ್ಟಿವ್ ಆಗಿರುವಾಗ ನಾವು ಬೀಟಾ ಸ್ಟೇಟ್ ಅಂತ ಹೇಳ್ತೇವೆ. ಸ್ವಲ್ಪ ರಿಲ್ಯಾಕ್ಸ್ ಆಗಿ ಒಂದು ಅರ್ಧ ನಿದ್ರೆ ಬಂದ ಟೈಮಲ್ಲಿ ನಾವು ಅಲ್ಫಾ ಸ್ಟೇಟ್ ಅಂತ ಹೇಳ್ತೇವೆ. ಇನ್ನು ಸ್ವಲ್ಪ ನಿದ್ದೆ ಸ್ಟೇಟಲ್ಲಿ ಅದು ಏನು ಟೀಟಾ ಸ್ಟೇಟ್ ಅಂತ ಹೇಳ್ತೇವೆ. ಇನ್ನು ಜಾಸ್ತಿ ಆಳವಾದ ನಿದ್ದೆಗೆ ಹೋದಾಗ ಅದು ಡೆಲ್ಟಾ ಸ್ಟೇಟ್. ಇದರಲ್ಲಿ ನಮಗೆ ತುಂಬ ಹೆಲ್ಪ್ಫುಲ್ ಆಗುವಂಥದ್ದು ಅಲ್ಫಾ ಮತ್ತು ಸ್ವಲ್ಪ ಟೀಟಾ. ಡೆಲ್ಟಾ ಅದು ಯಾವುದು ಅಗತ್ಯ ಇಲ್ಲ. ಸೊ ಒಂದು ಅರ್ಧ ನಿದ್ದೆಗೆ ಹೋಗಬೇಕು. ಆಗ ಸಬ್ ಕಾನ್ಷಿಯಸ್ ಮತ್ತು ಕಾನ್ಷಿಯಸ್ನ ಮಧ್ಯದಲ್ಲಿ ಕಮ್ಯುನಿಕೇಷನ್ ಸ್ಟಾರ್ಟ್ ಆಗ್ತದೆ. ನಾನೀಗ ಹೇಳುವಂಥದ್ದು ಸೆಲ್ಫ್ hipnosis. ಹೆಟರೋಗೆ ಸ್ವಲ್ಪ ಮೆಥಡ್ಸ್ ಬೇರೆ ಇದೆ, ಅವರನ್ನು ಅದಕ್ಕೆ ಇವತ್ತು ಅಗತ್ಯವೂ ಕೂಡ ಇರುವುದಿಲ್ಲ. ಯಾಕೆಂದರೆ ಇವತ್ತು ನಾವು ವೀಕ್ಷಕರಿಗೆ ಒಂದು ಸೆಲ್ಫ್ ಹಿಪ್ನೋಸಿಸ್ನ ಬಗ್ಗೆ ಮಾಡಿ ಅವರಿಗೆ ಇವತ್ತೇ ಒಂದು ಸ್ಟಾರ್ಟ್ ಮಾಡುವಂಥ ಒಂದು ಕಾರ್ಯಕ್ರಮ.
ಹಾಗಾದರೆ ಆ ಸೆಲ್ಫ್ ಹಿಪ್ನೋಟಿಸಮ್ ಅಂದರೆ ಏನು?
ಓಕೆ, ಈಗ ಇದನ್ನು ಹೇಗೆ ನಾವು ಒಂದು ಹಿಪ್ನಾಟಿಕ್ ಸ್ಟೇಟಿಗೆ ಸುಲಭದಲ್ಲಿ ಹೋಗ್ಬೋದು ಅಂತ ನಾನು ಹೇಳ್ತೇನೆ. ಕೆಲವು ಸ್ಟೆಪ್ಸ್ ಇದೆ.
ಸಮಯ ಅದಕ್ಕೆ ಏನಾದರೂ ಪರ್ಟಿಕ್ಯುಲರ್ ಸಮಯ ಅಂತ?
ಅದಕ್ಕೆ ಏನು ಸಮಯ ಅಂತ ಇಲ್ಲ, ಆದರೆ ನಾವು ಯಾವಾಗಲೂ ಗಡಿಬಿಡಿಯಲ್ಲಿ ಇರಬಾರ್ದು. ನಾವೀಗ ಫಾರ್ ಎಕ್ಸಾಂಪಲ್ ಈಗ ನಾವು 7 ಗಂಟೆಗೆ ನಾವು ಸ್ಟಾರ್ಟ್ ಮಾಡಿ ನನಗೆ 8 ಗಂಟೆಗೆ ಟ್ರೈನ್ ಇದೆ ಅಥವಾ ಫ್ಲೈಟ್ ಇದೆ, ಅಲ್ಲಿ ಮುಟ್ಟಬೇಕಂತ ಒಂದು ಟಾರ್ಗೆಟ್ ಇದ್ದರೆ ನಾವು hipnosis ಮಾಡುವಂಥದ್ದು ಮನಸ್ಸಲ್ಲಿ ನಮಗೆ ಅದೇ ಇರ್ತದೆ. ಈ hipnosis ಅನ್ನು ಒಂದು ಅನುಭವಿಸಲು ನಮಗೆ ಸಾಧ್ಯವಾಗುವುದಿಲ್ಲ. ಅದಕ್ಕೆ ಯಾವುದೇ tension ಇರ್ಬೋದು, ಯಾವುದೇ ಗಡಿಬಿಡಿ ಇರಬಾರ್ದು. tension ಇದ್ರೂ ತೊಂದರೆ ಇಲ್ಲ, ಅದನ್ನು ಸರಿ ಮಾಡುವಂಥ ಒಂದು ಕಾರ್ಯಕ್ರಮ ಇದು. ಯಾವತ್ತೂ ನಮಗೆ ಒಂದು ಟೈಮ್ ಫ್ರೇಮ್ ಇರಬಾರ್ದು. ಅದು ಕೆಲವೊಮ್ಮೆ ಅರ್ಧ ಗಂಟೆ ತಗೊಳ್ಬೋದು, ಕೆಲವೊಮ್ಮೆ 1 ಗಂಟೆ ತಗೊಳ್ಬೋದು, ಕೆಲವೊಮ್ಮೆ 10 ಮಿನಿಟ್ಸು ತಗೊಳ್ಬೋದು. ಅದು ನಮಗೆ ಬೇಕಾದಾಗೆ ನಮಗೆ ಜಾಸ್ತಿ ಕಡಿಮೆ ಒಮ್ಮೆ ಎಕ್ಸ್ಪರ್ಟ್ ಆದ ನಂತರ ನಮಗೆ ಮಾಡಲು ಸಾಧ್ಯವಿದೆ. ಟು ಸ್ಟಾರ್ಟ್ ವಿತ್ ಒಂದು 10 to 15 minutes ಅಥವಾ ಒಂದು 20 ಮಿನಿಟ್ಸ್ವರೆಗೆ ನಮಗೆ ಹೋಗ್ಬೋದು. ಅದಕ್ಕೆ ಏನು ಮಾಡಬೇಕಂತ ಹೇಳಿದರೆ, ಒಂದು ಈ ಕೆಲವರು ಹೇಳ್ತಾರೆ ನಾವು ಇಷ್ಟೆಲ್ಲ hipnosis ಮಾಡ್ತೇವೆ, ಇಷ್ಟೆಲ್ಲ ನಾವು ಮೆಡಿಟೇಷನ್ಸ್ ಮಾಡ್ತೇವೆ, ಆದರೆ ನಮಗೆ ಬೇಕಾದ ರಿಸಲ್ಟ್ಸ್ ಸಿಗುವುದಿಲ್ಲ ಅಂತ. ಇದು ನಮ್ಮ ಮನಸ್ಸು ಒಂದು ಪ್ಯೂರ್ ಆಗಿರಬೇಕು, ಯಾವುದೇ ಒಂದು ಇಂಪ್ಯೂರಿಟೀಸ್ ಅದರಲ್ಲಿ ಇರಬಾರ್ದು. ಅದಕ್ಕೆ ನಾವು ಫಸ್ಟಿಗೆ ಮಾಡಬೇಕಂಥದ್ದು ಒಂದು ಫಾರ್ಗಿವ್ನೆಸ್ ಅಂತ. ನಮಗೀಗ ತುಂಬ ಎನಿಮೀಸ್ ಇರ್ಬೋದು, ಅವರು ನಮ್ಗೆ ಏನಾದರೂ ಒಂದು ಕೆಟ್ಟ ರೀತಿಯಲ್ಲಿ ನಮ್ಗೆ ಏನಾದರೂ ಹೇಳಿರ್ಬೋದು. ಇದನ್ನೆಲ್ಲ ನಾವು ಮನಸ್ಸಲ್ಲಿ ಇಟ್ಕೊಂಡು ನಾವು ಹಿಪ್ನೋಥೆರಪಿಯಲ್ಲಿ ನಮಗೆ ರಿಸಲ್ಟ್ಸ್ ಅಷ್ಟು ಬೇಗ ಬರಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ನಾವು ಏನು ಮಾಡಬೇಕು, ನಮ್ಗೆ ಎಷ್ಟು ಎನಿಮೀಸ್ ಇದ್ದರೂ ಕೂಡ ಅವರು ಏನು ಬೇಕಾದರೆ ನಮಗೆ ಹೇಳಿ, ನಾವು ಅವರಿಗೆ ಕ್ಷಮೆ ಕೊಡಬೇಕು. ಅವರ ಹತ್ರ ಹೋಗಿ ನಾವು ನಿನಗೆ ಕ್ಷಮೆ ಕೊಟ್ಟಿದ್ದೇನಂತ ಏನು ಹೇಳುವ ಅವಶ್ಯಕತೆ ಕೂಡ ಇಲ್ಲ. ನಾವು ನಮ್ಮ ಮನಸ್ಸಲ್ಲಿ ಅವರಿಗೊಂದು ಕ್ಷಮೆ ಕೊಟ್ಟರೆ ಅದು ಸಾಕಾಗ್ತದೆ. ಇಲ್ಲದ್ರೆ ಏನಾಗ್ತದೆ, ನಮ್ಮ ಮನಸ್ಸು ತುಂಬ ಭಾರವಾಗಿರ್ತದೆ. ನಮಗೆ ಯಾವತ್ತೂ ಅದೇ ನೆನಪಾಗ್ತದೆ, ಅವನು ಹೀಗೆ ಹೇಳಿದಾನೆ, ಇನ್ನೊಬ್ಬ ನನಗೆ ಹೀಗೆ ಹೇಳಿದಾನೆ. ಇದೆಲ್ಲ ನಾವು ಮನಸ್ಸಲ್ಲಿ ಇಟ್ಕೊಂಡು ನಮಗೆ hipnosis ಮೂಲಕ ಕಾರ್ಯಚಟುವಟಿಕೆಗಳನ್ನು ಮುಂದೆ ಕೊಂಡೋಗಲು ತುಂಬ ಕಷ್ಟ. ಅದಕ್ಕೆ ಒಂದು ಫಾರ್ಗಿವ್ನೆಸ್, ಇದನ್ನು ಎಷ್ಟು ದೊಡ್ಡ ಎನಿಮಿ ಆದರೂ ಕೂಡ ನಾವು ಅವರಿಗೆ ಒಂದು ಫಾರ್ಗಿವ್ನೆಸ್, ಎಲ್ಲ ರಿಲಿಜನ್ ಕೂಡ ಇದೇ ವಿಷಯ ಹೇಳ್ತದೆ, forgiveness is very very important.
ಇನ್ನೊಂದು ಎಕ್ಸ್ಪ್ರೆಸಿಂಗ್ ಗ್ರ್ಯಾಟಿಟ್ಯೂಡ್. ನಮಗೀಗ ತುಂಬ ಜನ ಡೈರೆಕ್ಟ್ಲಿ ಅಥವಾ ಇಂಡೈರೆಕ್ಟ್ಲಿ ನಮಗೆ ಹೆಲ್ಪ್ ಮಾಡಿರ್ಬೋದು. ಇವರಿಗೆಲ್ಲರಿಗೂ ನಾವು ಒಂದು ಕೃತಜ್ಞತೆಯನ್ನು ಒಂದು ನಮ್ಮ ನಮ್ಮ ಮನಸ್ಸಲ್ಲಿ ಆದರೂ ಸಲ್ಲಿಸಬೇಕು. ಅವರು ನಮ್ಮ ಹತ್ತಿರ ಇಲ್ಲದಿದ್ದರೆ, ನಮಗೆ ಅವರಿಗೆ ಒಂದು ಹೇಳಲಿಕ್ಕೆ ಚಾನ್ಸ್ ಸಿಗಲಿಲ್ಲದಿದ್ದರೂ ಕೂಡ ತೊಂದರೆ ಇಲ್ಲ, ನಾವು ನಮ್ಮ ಮನಸ್ಸಲ್ಲಿ ಅವರಿಗೊಂದು ಕೃತಜ್ಞತೆಯನ್ನು ಎಕ್ಸ್ಪ್ರೆಸ್ ಮಾಡಬೇಕು. ಇನ್ನೊಂದು ಅನ್ಕಂಡೀಷನಲ್ love. ಈಗ ಕೆಲವೊಮ್ಮೆ ನಾವು ಹೇಳ್ತೇವೆ, ನೀನು ನನಗೆ ಈ ಉಪಕಾರ ಮಾಡಿದರೆ ನಾನು ನಿನಗೆ ಉಪಕಾರ ಮಾಡ್ತೇನೆ. ಆಗ ಅಲ್ಲಿ ಕಂಡೀಷನ್ ಬಂತು. ಈ ಕಂಡೀಷನ್ ಇರಬಾರ್ದು. ಅದು ಕೆಲವೊಮ್ಮೆ ಅವನು ನಮಗೆ ಹೆಲ್ಪ್ ಮಾಡಿದ್ರು ಆಯಿತು, ಮಾಡಲಿಲ್ಲದ್ರು ಆಯಿತು. ಮಾಡಿದರೆ ಒಳ್ಳೇದೇ, ಮಾಡಲಿಲ್ಲದ್ರೆ ನಮಗೇನು tension ಆಗಿ ಒಂದು ಬೇಸರ ಪಡಬಾರ್ದು. So therefore we should have unconditional love. ಈ ಮೂರನ್ನು ನಾವು ಫಸ್ಟಿಗೆ ಪ್ರಾಕ್ಟೀಸ್ ಮಾಡಬೇಕು. ಆಗ ನಮ್ಮ ಮನಸ್ಸು ತುಂಬ ಹಗುರಾಗಿರ್ತದೆ, ಎಲ್ಲ ಟೆನ್ಷನ್ಸ್, ವರೀಸ್ ಎಲ್ಲ ಹೋಗ್ತದೆ. ಇದೊಂದು ಪ್ಲ್ಯಾಟ್ಫಾರ್ಮ್ ಹಿಪ್ನೋಥೆರಪಿಗೆ. ಇನ್ನು ನಾವು ಮಾಡಬೇಕಾದದ್ದು, ನಮಗೆ ಈ ಹಿಪ್ನೋಥೆರಪಿ ಅಂತ ಹೇಳಿದ್ರೆ ಒಂದು ಡೀಪ್ ರಿಲ್ಯಾಕ್ಸೇಷನ್ ಸ್ಟೇಟ್ ಅಂತ ನಾವು ಹೇಳ್ತೇವೆ. ಈ ಡೀಪ್ ರಿಲ್ಯಾಕ್ಸೇಷನ್ ಸ್ಟೇಟ್ ಅಂತ ನಾವು ಹೇಳುವಾಗ ನಮಗೆ ಎಲ್ಲ ಕಡೆಯಲ್ಲಿ ರಿಲ್ಯಾಕ್ಸ್ ಆಗಲಿಕ್ಕೆ ಸಾಧ್ಯವಿಲ್ಲ. ಕೆಲವರು ಒಂದು ಚಂದದ ಒಂದು ಗಾರ್ಡನಲ್ಲಿ ತುಂಬ ರಿಲ್ಯಾಕ್ಸ್ ಆಗಿರ್ತಾರೆ, ಇನ್ನು ಕೆಲವರು ಒಂದು ನದಿಯ ದಡದಲ್ಲಿ ತುಂಬ ರಿಲ್ಯಾಕ್ಸ್ ಆಗಿರ್ತಾರೆ, ಇನ್ನು ಕೆಲವರು ಬೀಚಿಗೆ ಹೋಗಿ ರಿಲ್ಯಾಕ್ಸ್ ಆಗಿರ್ತಾರೆ. ಸೊ ಇದಕ್ಕೆ ನಾವೊಂದು ಫೇವರೇಟ್ ಪ್ಲೇಸ್ ಅಂತ ಹೇಳ್ತೇವೆ. ನಾವು ಫಿಸಿಕಲಿ ಎಲ್ಲಿ ಬೇಕಾದರೂ ಇರ್ಬೋದು, ಮನೇಲಿ ಇರ್ಬೋದು, ಆಫೀಸಲ್ಲಿ ಇರ್ಬೋದು, ಆದರೂ ನಾವು ಮನಸ್ಸಲ್ಲಿ ನಮಗೆ ಎಲ್ಲಿ ಒಂದು ಫೇವರೇಟ್ ಸ್ಟೇಟ್ ಇರ್ತದೋ, ಒಂದು ಪ್ಲೇಸ್ ಇರ್ತದೋ, ನಾವು ಕಣ್ಣು ನಾವು ಕಲ್ಪಿಸಬೇಕು, ನಾವು ಅಲ್ಲಿ ಇದ್ದೇವೆ ಅಂತ.
ಅದನ್ನ ಕಲ್ಪಿಸಬೇಕು.
ಕಣ್ಣು ಮುಚ್ಚಿಕೊಂಡು ನಾವು ಆ ಫೇವರೇಟ್ ಪ್ಲೇಸಲ್ಲಿ ನಾನು ಇದ್ದೇನೆ ಅಂತ ಒಂದು ಮನಸ್ಸಿಗೆ ಬರಬೇಕು. ಮತ್ತು ನಾವು ಇರುವ ಜಾಗ ಒಂದು ಅಂದರೆ ಬೀಚ್ ಹತ್ರ ಹೋಗಿ ಒಂದು ಬಿಸಿಲಿಗೆ 12 ಗಂಟೆಗೆ ನಾನು ಹಿಪ್ನೋಥೆರಪಿ, hipnosis ಅನ್ನು ಅನುಭವಿಸ್ತೇನೆ ಅಂತ ಹೇಳಿದರೆ ಆಗುದಿಲ್ಲ. ಅಂದರೆ AC room ಬೇಕಂತ ಇಲ್ಲ, ಆದರೂ ಒಂದು ನಾರ್ಮಲ್ ಪ್ಲೇಸಲ್ಲಿ ನಮಗೆ ಒಂದು ರಿಲ್ಯಾಕ್ಸ್ ಆಗುವ ಸ್ಥಿತಿಯಲ್ಲಿ ಮಾಡಬೇಕು. ಇದನ್ನು ನಾವು ಕೂತ್ಕೊಂಡು ಕೂಡ ಮಾಡ್ಬೋದು, ಮಲಗಿಕೊಂಡು ಮಾಡಬೇಕಾಗಿಲ್ಲ. ಆದರೆ ಡ್ರೈವಿಂಗ್ ಮಾಡುವಾಗ ನಾವು ಮಾಡಬಾರ್ದು, ನಡ್ಕೊಂಡು ಹೋಗುವಾಗ ಮಾಡಬಾರ್ದು, ಯಾಕಂದ್ರೆ ನಾವು ಕಣ್ಣು ಮುಚ್ಚಿರ್ತೇವೆ. ನಾವು ಕೂತ್ಕೊಂಡಾಗ ನಮ್ಮ ಕಾಲುಗಳು, ಕೆಳಗಿನ ಕಾಲು, ಇದು ಫೀಟ್, ಅದು ಫೂಟ್ ಅಂತ ನಾವು ಏನು ಹೇಳ್ತೇವೆ, ಅದು ನೆಲಕ್ಕೆ ತಾಗಿರಬೇಕು, ಕ್ರಾಸಲ್ಲಿ ಇಡಬಾರ್ದು. ಆಗ ತುಂಬ ರಿಲ್ಯಾಕ್ಸ್ ಆಗಿರ್ತದೆ. ಮಲಗಿಕೊಂಡು ಕೂಡ ಮಾಡ್ಬೋದು. ಆದರೆ ಒಂದು ಪ್ರಾಬ್ಲಮ್ ಏನಂತ ಹೇಳಿದರೆ, ಕೆಲವೊಮ್ಮೆ ನಾವು ಹಿಪ್ನೋಸಿಕ್ ಸ್ಟೇಟ್ ಕ್ರಾಸ್ ಆಗಿ ನಿದ್ದೆಗೆ ಹೋಗಿಬಿಡ್ತೇವೆ ಮಲಗಿದರೆ. ಕುತ್ಕೊಂಡಾಗ ಅಷ್ಟು ಬೇಗ ನಾವು ನಿದ್ದೆಗೆ ಹೋಗುದಿಲ್ಲ, ಯಾಕೆ ನಿದ್ದೆಗೆ ಹೋಗಬಾರ್ದು. ಒಂದು ಅರ್ಧ ನಿದ್ರಾ ಸ್ಟೇಟಿಗೆ ನಾವು ಹೋಗುವಂಥ ಒಂದು ವಿಧಾನ. ಸೊ ಹಾಗೆ ಕುತ್ಕೊಂಡು ಒಂದು ತಲೆಗೆ ಒಂದು ಸಪೋರ್ಟ್ ಇದ್ದರೆ ಭಾರಿ ಒಳ್ಳೇದು. ಇಲ್ಲ ಸ್ವಲ್ಪ ಗೋಡೆ ಹತ್ರ ಹೋಗಿ, ಇಲ್ಲ ಹತ್ರ ಒಂದು ಪಿಲ್ಲೋ ಏನಾದರೂ ಇಟ್ಟು ಸ್ವಲ್ಪ ಕೈಯೆಲ್ಲ ಹೀಗೆ ಇಟ್ಟು ಒಂದು ರಿಲ್ಯಾಕ್ಸ್ ಆಗಿ ಕುತ್ಕೊಂಡು, ಕಾಲು ಕೆಳಗೆ ನೆಲಕ್ಕೆ ಇಟ್ಟು ಕೈಯನ್ನು ಹೇಗೆ ಬೇಕಾದ್ರೆ ಇಡ್ಬೋದು, ಸ್ವಲ್ಪ ರಿಲ್ಯಾಕ್ಸ್ ಆಗಿ ಒಂದು ಕುತ್ಕೊಳ್ಬೇಕಷ್ಟೇ. ಇನ್ನೊಂದು ನಾನು ಹೇಳಿದೆ, ನಮಗೆ ಒಂದು ಫೇವರೇಟ್ ಪ್ಲೇಸ್ ಒಂದು ರಿಲ್ಯಾಕ್ಸ್ ಆಗಲಿಕ್ಕೆ, ಅದು ಬೀಚ್ ಇರ್ಬೋದು, ಗಾರ್ಡನ್ ಇರ್ಬೋದು, ಅದು ನಮ್ಮ ಮನೆ ಇರ್ಬೋದು, ಎಲ್ಲಿ ಬೇಕಾದ್ರೆ ನಾವು ಫಿಸಿಕಲಿ ಎಲ್ಲಿದ್ರೂ ಕೂಡ ನಾವು ನಮ್ಮ ಮನಸ್ಸಲ್ಲಿ ನಾವು ಆ ಫೇವರೇಟ್ ಪ್ಲೇಸಲ್ಲಿ ಇದ್ದೇವೆ ಅಂತ ಒಂದು ನಾವು ಯೋಚನೆ ಮಾಡಬೇಕಾಗ್ತದೆ. ಈಗ ಫಸ್ಟಿಗೆ ಏನು ಮಾಡಬೇಕಂತ ಹೇಳಿದರೆ, ದೀರ್ಘ ಉಸಿರಾಟ. ಇದು ಎಷ್ಟು ಮೆಲ್ಲ ಆಗ್ತದೋ ಅಷ್ಟು, ಗಡಿಬಿಡಿಯಲ್ಲಿ ಮಾಡಬಾರ್ದು. ಸ್ಲೋ ಬ್ರೀದಿಂಗ್, ಮೂಗಿನಲ್ಲಿ, ಬಾಯಲ್ಲಿ ಅಲ್ಲ, ಮೂಗಿನಲ್ಲಿ ಇನ್ಹೇಲ್ ಮಾಡಿ ಅದೇ ಮೂಗಲ್ಲಿ ಎಕ್ಸೇಲ್ ಮಾಡೋದು, ಸ್ಲೋ ಆಗಿ.
ಫಸ್ಟಿಗೆ ಇದೇ ಥರ ಒಂದು 2-3 ಮಿನಿಟ್ ಮಾಡ್ಬೋದು. ಮತ್ತೆ ಏನು ಮಾಡ್ಬೇಕಂತ ಹೇಳಿದರೆ, ಸೆಕೆಂಡ್ ಸ್ಟೆಪ್ಪಲ್ಲಿ, ಇದು ಫಸ್ಟ್ ಸ್ಟೆಪ್ ಕ್ಲಿಯರ್ ಆಯ್ತಲ್ಲ, ಬ್ರೀದಿಂಗ್, ಡೀಪ್ ಬ್ರೀದಿಂಗ್. ಏನು ಹೇಳಲಿಕ್ಕಿಲ್ಲ, ಬ್ರೀದ್ ಇನ್, ಬ್ರೀದ್ out, slow ಆಗಿ ಡೀಪ್ ಆಗಿ ಬ್ರೀದ್ ಇನ್, ಬ್ರೀದ್ ಔಟ್ ಮಾಡೋದು.
ಆದಷ್ಟು slow ಆಗಿ breathe
ಎರಡನೇದೇನಂತ ಹೇಳಿದ್ರೆ, ನಾವು ಇನ್ಹೇಲ್ ಮಾಡಿ ನಮಗೆ ಅಲ್ಲಿ ಬ್ರೀದನ್ನು ಹಿಡ್ಕೊಳ್ಬೇಕು, ಇಮಿಡಿಯೇಟ್ ಬಿಡ್ಲಿಕ್ಕಿಲ್ಲ. ಎಷ್ಟು ಹೊತ್ತಾಗ್ತದೆ ಅಷ್ಟು, ಅಂದ್ರೆ ತುಂಬಾ ಅನ್ಕಂಫರ್ಟೇಬಲ್ ಆಗಿ ಇರಬಾರ್ದು. ನಮ್ಗೆ ಎಷ್ಟು ಹೊತ್ತು ಒಂದು 5 ಸೆಕೆಂಡ್, 6 ಸೆಕೆಂಡ್ ಹಿಟ್ಕೊಳ್ಳಿಕ್ಕೆ ಎಷ್ಟು ಆಗ್ತದೋ ಅಷ್ಟು ಹಿಟ್ಕೊಳ್ಬೇಕು. ಆದ್ರೆ ಇದು ಈ ಹೈಪರ್ tension, BP ಇರುವವರು ಹಿಟ್ಕೊಳ್ಬಾರ್ದು. ಅವರು ಆಗ ಮಾಡಿದಾಗೆ ಒಂದು 2 ಸೆಕೆಂಡ್ ಇಟ್ಟರು ಸಾಕು, ಇಮಿಡಿಯೇಟ್ ಎಕ್ಸೇಲ್ ಮಾಡಲಿ.
ಮೇಲೆ
ಉಳಿದವರು ಸ್ವಲ್ಪ ಒಂದು 5-6 ಸೆಕೆಂಡ್ ಹಿಟ್ಕೊಳ್ಬೋದು. ಹಿಡ್ಕೊಂಡು ಕಣ್ಮುಚ್ಚಿ ಇರಬೇಕು, ಮೊದಲಿಂದಲೂ ಕಣ್ಮುಚ್ಚಿ ಇರಬೇಕು. ಈಗ ಎಕ್ಸೇಲ್ ಅಂದ್ರೆ ಉಸಿರನ್ನು ಹೊರಗೆ ಹಾಕುವಾಗ ಸ್ಲೀಪ್ ನಾವು ಅಂತ ಹೇಳ್ಬೇಕು ಮನಸ್ಸಲ್ಲಿ. ಬಾಯಿ ಓಪನ್ ಮಾಡ್ಲಿಕ್ಕೆ ಇಲ್ಲ, ನಾವು ನೋಡುವವರೆಗೆ ಹೀಗೆ ಇರ್ತೇವೆ, ನಮ್ಮ ಮನಸ್ಸಲ್ಲಿ ಎಲ್ಲ ಆಗುವಂತ ಕೆಲಸಗಳು. ಸೊ ಫಸ್ಟಿಗೆ breathe in, breathe out, breathe in, breathe out slowly ಒಂದು 2-3 ಮಿನಿಟ್ಸ್. ಸೆಕೆಂಡ್ ಸ್ಟೆಪ್ ಅಲ್ಲಿ ಇನ್ಹೇಲ್ ಮಾಡಿ ಅಲ್ಲಿ ಹಿಡ್ಕೊಳ್ಳುವುದು ಒಂದು 5-6 ಸೆಕೆಂಡ್, ಮತ್ತೆ ಎಕ್ಸೇಲ್ ಮಾಡುವಾಗ ಸ್ಲೀಪ್ ನಾವು ಅಂತ ಹೇಳುವಂಥದ್ದು. ಇದು ಸೆಕೆಂಡ್ ಸ್ಟೆಪ್. ಇದು ಒಂದು 7 ಟೈಮ್ಸ್ ಹೇಳಿದ್ರೆ ಸಾಕು. ಇನ್ಹೇಲ್, ಹೋಲ್ಡ್, then exhale ಮಾಡುವಾಗ ಬ್ರೀದ್ ನಾವು 7 ಟೈಮ್ಸ್. ಇದರ ನಂತರ ನಾವೊಂದು ಪ್ರೋಗ್ರೆಸಿವ್ ಬಾಡಿ ರಿಲ್ಯಾಕ್ಸೇಷನ್ ಅಂತ ಹೇಳ್ತೇವೆ. ಪ್ರತಿಯೊಂದು ದೇಹದ ಅಂಗಾಂಗಗಳನ್ನು ರಿಲ್ಯಾಕ್ಸ್ ಮಾಡುವಂಥದ್ದು. ನಾವು ಇಲ್ಲಿಯೇ ಕೂತ್ಕೊಂಡು, ಈಗ ನಾವು ಎಲ್ಲಿಯಾದ್ರೂ ಒಂದು ಕಡೆಯಿಂದ ಸ್ಟಾರ್ಟ್ ಮಾಡಬೇಕು, either from head to toe, ತಲೆಯಿಂದ ಕಾಲ್ವರೆಗೆ ಅಥವಾ ಕಾಲಿಂದ ತಲೆಗೆ, ಯಾವುದಾದ್ರೂ ಒಂದು ಡೈರೆಕ್ಷನ್ ಅಲ್ಲಿ, either top to bottom or bottom to top.
ತಲೆಗೆ.
ಈಗ ನಾವು ಬಾಟಮ್ ಟು ಟಾಪ್ ಮಾಡುವಂತಾದರೆ ಫಸ್ಟಿಗೆ ನಾವು ನಮ್ಮ ಫೋಕಸ್ ನಮ್ಮ ಕಾಲು ಬೆರಳುಗಳಿಗೆ ಹೋಗಬೇಕು. ಕಾಲು ಬೆರಳಿಗೆ ನೋಡಬೇಕಾಗಿಲ್ಲ, ಯಾಕೆಂದ್ರೆ ನಾವು ಕಣ್ಣು ಮುಚ್ಚಿರ್ತೇವೆ. ಹೀಗೆ ಕೂತ್ಕೊಂಡು ನಮ್ಮ ಫೋಕಸ್ ಮಾತ್ರ ಕಾಲು ಬೆರಳುಗಳಿಗೆ ಹೋಗಿ ನಾವು ಮನಸ್ಸಲ್ಲಿ ಹೇಳಬೇಕಂಥದ್ದು, ನಮ್ಮ ಕಾಲು ಬೆರಳುಗಳು ಈಗ ರಿಲ್ಯಾಕ್ಸ್ ಆಗಿದೆ ಅಂತ. ಫಾಸ್ಟ್ ಮಾಡಲಿಕ್ಕಿಲ್ಲ, just I am relaxing my toes or my toes are relaxed ಅಂತ ಹೇಳುವಂಥದ್ದು. ಟೋಸ್ ಆದ ನಂತರ ಫೀಟ್. ಈಗ ನೆಕ್ಸ್ಟ್ ನಮ್ಮ ಫೋಕಸ್ ಅಲ್ಲಿಗೆ ಡೈವರ್ಟ್ ಆಗ್ತದೆ, my feet is relaxed. ಮತ್ತೆ ಕಾಲ್ಗಂಟು, Ankle, my ankle is relaxed.
ಕಾಲ್ಗಳು.
ಮತ್ತೆ ನಮ್ಮ ಮೇಲೆ ಬರ್ತದೆ calf muscles, calf muscles are relaxed. ಮತ್ತೆ ನಮ್ಮ ಮೊಣಕಾಲು, knee is relaxed. Slowly, ನಾನೀಗ ಸ್ವಲ್ಪ ಫಾಸ್ಟ್ ಎಕ್ಸ್ಪ್ಲೇನ್ ಮಾಡ್ಲಿಕ್ಕೆ ಹೇಳುವಂಥದ್ದು.
ಗೊತ್ತಾಯ್ತಾ?
ಮತ್ತೆ ನಮ್ಮ ತೊಡೆಗಳು, thigh is relaxed. ಮತ್ತೆ ನಮ್ಮ ಹಿಪ್, hip is relaxed. ಮತ್ತೆ ನಮ್ಮ ಸ್ಪೈನಲ್ ಕಾರ್ಡ್ ಇದೆ, spinal cord is relaxed. ಮತ್ತೆ ನಮ್ದು ಇಲ್ಲಿ ಇಂಟೆಸ್ಟೈನ್ ಇದೆ, ಇದು ಹೊಟ್ಟೆ, ಅಬ್ಡಾಮಿನ್, ಈ ಎಲ್ಲ ಭಾಗ, ಇಂಟೆಸ್ಟೈನ್ ಇರ್ಬೋದು. ಮತ್ತೆ ಇದು ಚೆಸ್ಟ್ ರೀಜನ್, ಚೆಸ್ಟ್ ಅಲ್ಲಿ ಹಾರ್ಟ್, ಇಲ್ಲಿ ಹಾರ್ಟ್ ಇದೆ, ಇಲ್ಲಿ ಕಿಡ್ನಿ ಇದೆ, ಲಂಗ್ಸ್ ಇದೆ. ಇದನ್ನೆಲ್ಲ ಪ್ರತಿಯೊಂದನ್ನು ನಾವು ಮನಸ್ಸಲ್ಲಿ ಯೋಚನೆ ಮಾಡ್ತಾ ರಿಲ್ಯಾಕ್ಸ್ ಆಗ್ತಿದೆ, ಕಿಡ್ನಿ ರಿಲ್ಯಾಕ್ಸ್ ಆಗ್ತಿದೆ, ಲಂಗ್ಸ್ ರಿಲ್ಯಾಕ್ಸ್ ಆಗ್ತಿದೆ, ಚೆಸ್ಟ್ ರಿಲ್ಯಾಕ್ಸ್ ಆಗ್ತಿದೆ ಅಂತ ಇಲ್ಲಿವರೆಗೆ ಬಂದು ನೆಕ್ವರೆಗೆ ಆಯ್ತಲ್ಲ, ಮತ್ತೆ ಪುನಃ ಇಲ್ಲಿ ಬನ್ನಿ. ಕೈ ಬೆರಳುಗಳು, ಮತ್ತೆ ಪಾಮ್, ವ್ರಿಸ್ಟ್, ಎರಡು ಕೈ ಕೂಡ.
ಮತ್ತೆ ಎಲ್ಬೋ, ಮತ್ತೆ ಶೋಲ್ಡರ್. ಈಗ ಇಲ್ಲಿವರೆಗೆ ಆಯ್ತು. ಮತ್ತೆ ಪುನಃ ನೆಕ್ಸ್ಟ್ ನಮ್ಮ ಫೋಕಸ್ ಇಲ್ಲಿಗೆ, ನೆಕ್. Neck is relaxed. ಅದಾದ ನಂತರ ಇಲ್ಲಿಗೆ ಈ ಭಾಗ ಚಿನ್, ಅದರ ನಂತರ ಬಾಯಿಗೆ, ಮತ್ತೆ ಚೀಕ್, ಮತ್ತೆ nose, eyes, ears, forehead, top of the head, back of the head, ಇಷ್ಟು ಎಲ್ಲವನ್ನು ರಿಲ್ಯಾಕ್ಸ್ ಆಗಿದೆ ಆಗಿದೆ ಅಂತ ಹೇಳುವಾಗ ಸಾಧಾರಣ ನಮ್ಮ ಒಂದು ಸ್ವಲ್ಪ ಕೆಲವರು ಇಷ್ಟೇ ಸಾಕಾಗ್ತದೆ, ಅವರು ಹಿಪ್ನೋಟಿಕ್ ಸ್ಟೇಟಿಗೆ ಹೋಗಿರ್ತಾರೆ ಕೆಲವರು, ಎಲ್ಲರೂ ಆಗ್ಬೇಕಂತ ಇಲ್ಲ. ಕೆಲವರು ಸ್ವಲ್ಪ ಒಂದು ಅರ್ಧ ನಿದ್ದೆ ಬಂದಾಗೆ ಫೀಲ್ ಆಗ್ತದೆ. ಅದನ್ನು ಇನ್ನೂ ಜಾಸ್ತಿ ಕೊಂಡೋಗ್ಬೇಕಿದ್ರೆ ನೆಕ್ಸ್ಟ್ ಸ್ಟೆಪ್ ಇದೆ, ಇದಕ್ಕೆ ನಾವು ಡೀಪನಿಂಗ್ ಅಂತ ಹೇಳ್ತೇವೆ. So first step breathe in breathe out, second step holding, ಮತ್ತೆ ಹೊರಗೆ ಹಾಕುವಾಗ ಸ್ಲೀಪ್ ನಾವು. ಥರ್ಡ್ ಸ್ಟೆಪ್ ನಾನೀಗ ಹೇಳಿದೆ ಪ್ರೋಗ್ರೆಸಿವ್ ಬಾಡಿ ರಿಲ್ಯಾಕ್ಸೇಷನ್ ಅಂತ, ಕಾಲ್ ಬೆರಳಿಂದ ತಲೆವರೆಗೆ ಪ್ರತಿಯೊಂದು ಭಾಗವನ್ನು ಕೂಡ ಸ್ಟೆಪ್ ಬೈ ಸ್ಟೆಪ್ ರಿಲ್ಯಾಕ್ಸ್ ಮಾಡುವಂಥದ್ದು. ಇದು ಮೂರಾಯಿತು. ನಾಲ್ಕನೇದು ಡೀಪನಿಂಗ್ ಅಂತ. ಈ ಡೀಪನಿಂಗ್ ಟೆಕ್ನಿಕ್ ಅಂತ ಹೇಳಿದ್ರೆ ನಾವು ಒಂದು ನಂಬರ್ ಕೌಂಟ್ ಮಾಡುವಂಥದ್ದು. ಇದು ಈಗ ನಮಗೆ ತುಂಬಾ ಡೀಪ್ ಆಗಿ ಹೋಗ್ಬೇಕಿದ್ರೆ ಒಂದು 50ರಿಂದ ಸ್ಟಾರ್ಟ್ ಮಾಡ್ಬೋದು. ಆದ್ರೆ 50ರಿಂದ ಬರುವಾಗ ನಾವು ಮೊದಲು ನಿದ್ದೆ ಹೋಗಿಬಿಡ್ತೇವೆ. ಅದಕ್ಕೆ ಸೇಫರ್ ಸೈಡ್ ಅಲ್ಲಿ 10ರಿಂದ ಸ್ಟಾರ್ಟ್ ಮಾಡುವುದು ಸ್ಟಾಕ್ ಆಗ್ತದೆ ನಮಗೆ ಪ್ರಾಕ್ಟೀಸ್ ಮಾಡುವಾಗ. ಮತ್ತೆ ನಮಗೆ ಮತ್ತೆ ಅವರೇ ಕಲಿತಾರೆ ಏನ್ ಮಾಡ್ಬೇಕಂತ ಅವ್ರಿಗೆ ಗೊತ್ತಾಗ್ತದೆ. ಫಸ್ಟಿಗೆ ಒಂದು ಪ್ರಾಕ್ಟೀಸ್ ಮಾಡುವಾಗ 10ರಿಂದ 0ವರೆಗೆ ಕೌಂಟ್ ಮಾಡ್ತಾ ಬರಬೇಕು ರಿವರ್ಸ್ ಆಗಿ. ಸೊ ನಾವು ಕೌಂಟ್ ಮಾಡೋ ಮೊದಲು ಹೇಳಬೇಕು ನಮ್ಮ ಮನಸ್ಸಲ್ಲಿ, ನಾವು I will count from 10 to 0. ನಾನೀಗ 10ರಿಂದ 0ವರೆಗೆ ಕೌಂಟ್ ಮಾಡ್ತೇನೆ. ಪ್ರತಿಯೊಂದು ಕೌಂಟಿಗೆ ಕೂಡ ನಾನೊಂದು 10 ಸಲ ಜಾಸ್ತಿ ರಿಲ್ಯಾಕ್ಸ್ಡ್ ಸ್ಟೇಟಿಗೆ ಹೋಗ್ತಾ ಇರ್ತೇನೆ ಅಂತ. ಅದು ಹೇಳಿದ ನಂತರ 10 ಫಾಸ್ಟಾಗಿ ಹೇಳ್ಬಾರ್ದು, 10 9 8 ಅಂತಲ್ಲ, 10. ಅದರ ನಂತರ ಒಂದು ಸ್ವಲ್ಪ ಸೆಕೆಂಡ್ ಬಿಟ್ಟು 8, I am going into deeper state of relaxation ಅಂತ ಪ್ರತಿ ಸಲ ಹೇಳ್ಬೋದು ನಮಗೆ ಮನಸ್ಸಲ್ಲಿ ಬಾಯಿ ಓಪನ್ ಮಾಡಲಿಕ್ಕೆ ಇಲ್ಲ.
ಮನಸ್ಸಲ್ಲಿ
ಮತ್ತೆ 8, ಮತ್ತೆ 7, ಹೀಗೆ 0ವರೆಗೆ ಬರುವಾಗ ನಾವೊಂದು ಒಂದು ಅಲ್ಫಾ ಸ್ಟೇಟಲ್ಲಿ ಇರ್ತೇವೆ, ಡೀಪ್ ರಿಲ್ಯಾಕ್ಸ್ಡ್ ಸ್ಟೇಟ್. ಆಗ ನಮಗೆ ಸ್ವಲ್ಪ ಅರ್ಧ ನಿದ್ದೆ ಬಂದಾಗೆ ಆಗ್ತದೆ. ಅದು ಬರಬೇಕು. ಅದು ಬಂದ್ರೆ ಅದು ಸರಿ ಉಂಟಂತ, ಸರಿ ಆಗಿದೆ ಅಂತ. ಇಲ್ಲದ್ರೆ ಏನಿಲ್ಲ ಅಂತ ನಾವು ಎಚ್ಚರಿಕೆಯಲ್ಲಿದ್ರೆ ಅದು ಹಿಪ್ನೋಟಿಕ್ ಸ್ಟೇಟ್ ಅಲ್ಲ.
ಇದೆಲ್ಲ ನೀವು ಪ್ರಕ್ರಿಯೆ ನಾವು ಮಾಡುವಾಗ ಕಣ್ಣು ಮಾತ್ರ ಮುಚ್ಚಿರ್ಬೇಕು,
ಕಣ್ಣು ಮಾತ್ರ ಮುಚ್ಚಿರ್ಬೇಕು, ಕಣ್ಣು ಓಪನ್ ಮಾಡ್ಲಿಕ್ಕೆ ಇಲ್ಲ. ಇಲ್ಲ ನಮಗೆ ಪುನಃ ನಾವು ಕಾನ್ಶಿಯಸ್ ಸ್ಟೇಟಿಗೆ ಬರ್ತೇವೆ. ಸಬ್ ಕಾನ್ಶಿಯಸ್ ಅನ್ನು ನಾವೀಗ ಟಚ್ ಮಾಡುದು. ಸಬ್ ಕಾನ್ಶಿಯಸ್ ಬಯಾಲಜಿಕಲಿ ಆಕ್ಟಿವ್ ಇರುವುದು ನಾವೊಂದು ಅರ್ಧ ನಿದ್ದೆಯಲ್ಲಿರುವಾಗ. ಇಷ್ಟಾದ ನಂತರ ಈಗ 0ಗೆ ಬಂದಿದ್ದೇವೆ. ಈಗ ನಾವು ಏನ್ ಮಾಡ್ಬೇಕಂತ ಹೇಳಿದ್ರೆ ನಮ್ಗೆ ಮನಸ್ಸಲ್ಲಿಯೇ ನಮ್ಗೆ ಸಬ್ ಕಾನ್ಶಿಯಸ್ಗೆ ಸಜೆಷನ್ಸ್ ಕೊಡ್ಬೋದು. ಈಗ ಫಾರ್ ಎಕ್ಸಾಂಪಲ್ ನನ್ಗೆ ಯಾವ್ದಾದ್ರು ಒಂದು ಸಮಸ್ಯೆ ಇದ್ರೆ, ಆರೋಗ್ಯ ಸಮಸ್ಯೆ ಇದ್ರೆ, ನನಗೆ ಆ ಸಮಸ್ಯೆ ಉಂಟು ಅಂತ ಹೇಳುದಲ್ಲ, ಆ ನೋವು ಉಂಟು ಅಂತ ಹೇಳುದಲ್ಲ, ನಾವೀಗ ನಾನು ಆರೋಗ್ಯವಾಗಿದ್ದೇನೆ, ನಾನು ತುಂಬಾ ಖುಷಿಯಲ್ಲಿದ್ದೇನೆ, ನಾನು ಆರೋಗ್ಯವಾಗಿದ್ದೇನೆ, ಹೀಗೆ ನಮ್ಗೆ ಏನೆಲ್ಲ ಪಾಸಿಟಿವ್ ಆಗಿ ಕೊಡ್ಬೇಕಾ ಅದನ್ನು ಕೊಡ್ಬೇಕು. ಯಾವುದು ಬೇಡವೋ ಅದರ ಬಗ್ಗೆ ಯೋಚನೆಯೂ ಬೇಡ, ಅದರ ಬಗ್ಗೆ ಮಾತು ಬೇಡ. ಏನು ಬೇಕು ನಮಗೆ, ಸಂತೋಷವಾಗಿರ್ಬೇಕು, ನಮಗೆ ಏನು ಯಾವುದೇ ಇದು ಆರೋಗ್ಯಕರವಾಗಿರ್ಬೇಕು.
ಯಾವುದೇ ನೋವಿದ್ರೂ ಕೂಡ ನಾವು ಅದರಿಂದ ಈಗ ಗುಣಮುಖ ಆಗ್ತಾ ಇದ್ದೇನೆ
ಆಗ್ತಾ ಇದ್ದೇನೆ ಅಂತ, ಆಗಿದ್ದೇನೆ ಅಂತ ಹೇಳ್ಬೇಕು, ಆಗಿದ್ದೇನೆ ಅಂತ ನಾವು ನಮ್ಮ ಮೈಂಡಿಗೆ ಇದನ್ನೊಂದು ಕಂಟ್ರೋಲ್ ಮಾಡುವಂಥದ್ದು.
ಆಗಿದ್ದೇನೆ.
ಇದು ನಾವೀಗ ಝೀರೋ ಸ್ಟೇಟಿಗೆ ಬಂದಿದ್ದೇವೆ, ಒಂದು ಅರ್ಧ ನಿದ್ದೆ ಸ್ಟೇಟ್ ಅಲ್ಲಿ ಇದ್ದೇವೆ. ಈಗ
ಯಾವ್ದಾದ್ರೂ ಒಂದು ವೇಳೆ ಮನಸ್ಸಲ್ಲಿ ರೋಗ ಅಥವಾ ಏನು ಇದ್ರೆ ಅದನ್ನ ಈಗ ಪಾಸಿಟಿವ್
ಹೌದು, ಏನಿದ್ರೆ ಅದನ್ನು ಈಗ ನಾವು ಪಾಸಿಟಿವ್ ಆಗಿ ಹೇಗೆ ಅಂತ ಹೇಳಿದ್ರೆ, ಈಗ ನಮ್ಗೆ ಏನಾದ್ರೂ ಒಂದು ಸಮಸ್ಯೆ ಇದ್ದು ನಾನೀಗ ಮನೆಯಲ್ಲೇ ಇದ್ದೇನೆ, ಏನು ಕೆಲಸ ಮಾಡ್ಲಿಕ್ಕೆ ಆಗೋದಿಲ್ಲ, ಆಫೀಸಿಗೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ, ನಾವು ಅಲ್ಲಿ ಇದ್ರೂ ಕೂಡ ಮನಸ್ಸಲ್ಲಿ ನಾವು ಹೇಗೆ ಹೇಳ್ಬೇಕಂತ ಹೇಳಿದ್ರೆ, ನಾನು ಆರೋಗ್ಯವಾಗಿದ್ದೇನೆ ಅಂತ ಹೇಳಿಕೊಂಡು ನಾವು ಆಫೀಸಿಗೆ ಹೋಗುವಂತ ಒಂದು ವಿಜುವಲೈಸ್ ಮಾಡಬೇಕು.
ಓಕೆ ಓಕೆ
ಆಫೀಸಿಗೆ ಹೋಗುದು, ಆಫೀಸಲ್ಲಿ ನಾವು ದಿನನಿತ್ಯ ಯಾವ ಕೆಲಸ ಕಾರ್ಯಗಳನ್ನು ನಾವು ಮಾಡ್ತಾ ಇದ್ದೇವೋ ಅದನ್ನು ನಾವು ಮುಂದುವರಿಸಿಕೊಂಡು ಹೋಗುವ ಒಂದು ಏನು ಒಂದು ವಿಜುವಲೈಸೇಷನ್ ನಾವು ನಮ್ಮ ಮನಸ್ಸಲ್ಲಿ ಮಾಡಬೇಕು. ಇದು ನಾವು ಹೇಳುದು ಸಬ್ ಕಾನ್ಶಿಯಸ್ ಕಮ್ಯುನಿಕೇಶನ್ ಅಂತ. We are communicating to the subconscious in the form of images, in the form of pictures, by visualisation. ಇದು ನಮ್ಮ ಸಬ್ ಕಾನ್ಶಿಯಸ್ನ ಲ್ಯಾಂಗ್ವೇಜ್. ಆಗ ನಾವು ಈ ವಿಜುವಲೈಸ್ ಮಾಡುವಾಗ ನಾವು, if you ask me, ಈ ಸಬ್ ಕಾನ್ಶಿಯಸ್ ಇದು ಲ್ಯಾಂಗ್ವೇಜ್ ಯಾವುದು ಅಂತ ಹೇಳಿದ್ರೆ, ಇದು one line answer: visualisations with positive emotions involving five senses. ಅಂದ್ರೆ ನಮ್ಗೀಗ ಕಣ್ಣು, ಕಿವಿ, ಮೂಗು, ನಾಲಿಗೆ ಮತ್ತೆ ಈ ಟಚ್, ಈ ಐದು ಸೆನ್ಸಸ್ ಅನ್ನು ನಮ್ಗೆ ಎಲ್ಲೆಲ್ಲ ಯೂಸ್ ಮಾಡ್ಲಿಕ್ಕೆ ಆಗ್ತದೋ ಅದನ್ನು ಅಲ್ಲೆಲ್ಲ ನಾವು ಯೂಸ್ ಮಾಡಬೇಕು. ಮತ್ತೆ ಎಲ್ಲದಕ್ಕಿಂತಲೂ ಮಿಗಿಲಾಗಿ ದ ಏನು positive emotion, the feeling of happiness. ಈಗ ನಾನು ತುಂಬ ಸಮಯ ಮನೆಯಲ್ಲೇ ಇದ್ದೆ, ಈಗ ನನಗೆ ಆರೋಗ್ಯ ಸಮಸ್ಯೆಯಿಂದ ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ನಾನು ವಿಜುವಲೈಸ್ ಮಾಡೋದು ನಾನು ಆರೋಗ್ಯವಾಗಿದ್ದೇನೆ, ನಾನು ಕೆಲಸ ಕಾರ್ಯಗಳು ಆಫೀಸಿಗೆ ಹೋಗ್ತಾ ಇದ್ದೇನೆ ಅಂತ. ಆ ಆಫೀಸಿಗೆ ಹೋಗುವಾಗ ಆ ಖುಷಿ ಉಂಟಲ್ಲ, ಆ ಖುಷಿಯನ್ನು ನಾವು ಇಲ್ಲಿ ಮಲಗಿದಲ್ಲಿ ಅನುಭವಿಸಬೇಕು. ಇದು ಇದಕ್ಕೆ ಬೇಕಾಗಿ. ಇಂಥದ್ದೇ ನಮಗೆ ಯಾವುದಾದ್ರೂ ಏನಾದರೂ ಗೋಲ್ಸ್ ನಾವು ಅಚೀವ್ ಮಾಡ್ಬೇಕಂತ ನಾವು ಪ್ಲಾನ್ ಮಾಡಿದರೆ, ನಾವು ಆ ಗೋಲ್ಸ್ ಅನ್ನು ಅಚೀವ್ ಮಾಡಿದ ಹಾಗೆ ವಿಜುವಲೈಸ್ ಮಾಡಬೇಕು. ಇನ್ನು ಆಗ್ಬೇಕಂತಂತಲ್ಲ, ಆಲ್ರೆಡಿ ಆಗಿದೆ ಅಂತ.
ಖಂಡಿತ.
ಈಗ ಅದೊಂದು ಸೇಯಿಂಗ್ ಇದಲ್ಲ, "Everything happens twice, first in the mind, then in the reality" ಅಂತ ನಾವು ಹೇಳ್ತೇವೆ. ಸೊ ಫಸ್ಟಿಗೆ ನಾವು ಮನಸ್ಸನ್ನು ಕಂಡೀಷನ್ ಮಾಡುವಂಥದ್ದು. ಸೊ ಇದು ನಮಗೆ ರೋಗಕ್ಕೆ ಬೇಕಾದ್ರೆ ರೋಗಕ್ಕೆ ಗುಣ ಆಗ್ಲಿಕ್ಕೆ, ಅಥವಾ ಯಾವುದಾದ್ರೂ ಇನ್ನು ನಮಗೆ ಕೆಲವು ಮನೆ ಆಗಬೇಕು. ಈ ಮನೆ ಆಗ್ಬೇಕಿದ್ರೆ ನಾವು ಏನ್ ಮಾಡ್ಬೇಕಂತ ಹೇಳಿದ್ರೆ, ಒಂದು ಉದಾಹರಣೆ ಹೇಳ್ತೇನೆ. ಅದನ್ನು ಹೇಳಿದ್ರೆ ಬೇರೆ ಎಲ್ಲ ಸಮಸ್ಯೆಗೂ ಎಲ್ರಿಗೂ ಅರ್ಥ ಆಗ್ತದೆ. ಈಗ ಈ ಐದು ಸೆನ್ಸಸ್ ಅನ್ನು ಹೇಗೆ ಉಪಯೋಗ ಮಾಡುದು ಅಂತ. ಈಗ ಫಾರ್ ಎಕ್ಸಾಂಪಲ್, ನಮಗೆ ಒಂದು ಮನೆ ಆಗಬೇಕು. ಅದಕ್ಕೆ ಏನ್ ಮಾಡಬೇಕು? ಹಿಪ್ನಾಟಿಕ್ ಸ್ಟೇಟಿಗೆ ಬರುದು. ಈ ಝೀರೋ ಬಂದ ನಂತರ ನಾವು ಒಂದು ಅರ್ಧ ನಿದ್ದೆಯಲ್ಲಿ ಹೀಗಿರ್ತೇವೆ. ಅಲ್ಲಿ ನಾವು ಆಲ್ರೆಡಿ ಒಂದು ಮನೆ ಕಟ್ಟಿದ್ದೇವೆ, ಆ ಮನೆಯಲ್ಲಿ ವಾಸ ಮಾಡ್ತಿದ್ದೇವೆ. ಕಣ್ಣನ್ನು ಹೇಗೆ ಟೇಕ್ ಕೇರ್ ಮಾಡುದು? ಆಲ್ರೆಡಿ ಆ ಮನೆ ಡಿಸೈನ್ ನಮ್ಮ ಮುಂದೆ, ಕಣ್ಣಿನ ಮುಂದೆ ಬರಬೇಕು.
ಬರಬೇಕು.
ಅದರಲ್ಲಿರುವ ಫರ್ನಿಚರ್ಸ್ ಇರ್ಬೋದು, ಆ ಪೇಂಟ್ ಇರ್ಬೋದು, ಇದೆಲ್ಲ ನಮ್ಮ ಮುಂದೆ ಕಾಣಬೇಕು. ಸೊ ಇದು this is how we take care of our eyes. ಮತ್ತೆ ಈ ಮೂಗಿಗೆ ಹೇಗೆ ಟೇಕ್ ಕೇರ್ ಮಾಡೋದು?
ನನಗೆ ಎಕ್ಸಾಂಪಲ್ ಹೇಳುದೊಂದು ಮನೆ ವಿಚಾರದಲ್ಲಿ, ಆ ಹೊಸ ಮನೆಯಲ್ಲಿ ಪೇಂಟ್ ಆಗಿರ್ತದಲ್ಲ, ಆ ಪೇಂಟಿಗೆ ಒಂದು ಸ್ಮೆಲ್ ಇರ್ತದಲ್ವ, ಆ ಸ್ಮೆಲ್ ಅನ್ನು ನಾವು ಅನುಭವಿಸಬೇಕು. This is how we take care of our nose. ಮತ್ತೆ ನಮ್ಮ ಇಯರ್ಸ್, ಕಿವಿಯನ್ನು ಈಗ ನಾವು ಮನೆ ಕಟ್ಟಿದಾಗ ಮನೆ ಹೋಗ್ಲಿಕ್ಕೆ ನಾವೆಲ್ಲರನ್ನು ಇನ್ವೈಟ್ ಮಾಡ್ತೇವಲ್ಲ, ಆಗ ಅವರೆಲ್ಲ ಬಂದು ನಮಗೆ ಒಂದು ಕಂಗ್ರ್ಯಾಚುಲೇಷನ್ಸ್ ಅಂತ ಹೇಳ್ತಾರೆ. ಆ ಕಂಗ್ರ್ಯಾಚುಲೇಷನ್ಸ್ ವರ್ಡ್ ನಮಗೆ ಕೇಳಬೇಕು.
ಅಂದ್ರೆ ಸುತ್ತಮುತ್ತ ಇರುವಂತ ಜನರ ಬೊಬ್ಬೆ ಗಲಾಟೆ ಇದನ್ನೆಲ್ಲ ನಾವು
ಅದೆಲ್ಲ ಹೇಳ್ಬೇಕು. ಅವರೊಂದು congratulations for the new house ಅಂತ ಹೇಳುದು ನಾವು ಕೇಳಬೇಕು, ಅದಾಯ್ತಲ್ಲ.
ಅನುಭವಿಸಬೇಕು.
ಮತ್ತೆ ನಮ್ಮ ನಾಳೆಗೆ ನಾವು ನಮ್ಮ ಗೆಸ್ಟ್ನ ಕೂಡ ನಾವು ತಿನ್ನುವಂಥದ್ದು, ಆ ಟೇಸ್ಟ್ ಅನ್ನು ನಾವು ಸವಿಬೇಕು, ಅನುಭವಿಸಬೇಕು. ಮತ್ತೆ ಮನೆಯಲ್ಲಿರುವ ಫರ್ನಿಚರ್ಸ್, ಇದನ್ನು ನಾವು ಮುಟ್ಟುವಾಗ ನಮ್ಮ ಟಚ್ ಹೇಗಿರ್ತದೆ, ಅದೊಂದು ಸೋಫಾ ಇರ್ಬೋದು, ಅದು ಡೈನಿಂಗ್ ಚೇರ್ ಇರ್ಬೋದು, ಯಾವ್ದು ಇರ್ಬೋದು, ಅದರಲ್ಲಿ ನಾವು ನಮ್ಮ ಬಾಡಿ ಆ ಮನೆಯಲ್ಲಿ ಇರುವ ಫರ್ನಿಚರ್ಸ್ ಒಂದು ಟಚ್ ಆಗುವಂಥದ್ದು. ಸೊ ಇದು ಎಲ್ಲವನ್ನು ಈಗ ನಾವು 5 ಸೆನ್ಸಸ್ ಅನ್ನು ನಾವು ಮುಟ್ಟಿದಾಗೆ ಆಯಿತು. ಮತ್ತೆ ಇಷ್ಟೆಲ್ಲ ಆಗುವಾಗ ನಮ್ಗೆ ಒಂದು ಖುಷಿ ಇರ್ತದಲ್ವಾ, ನಮ್ಗೆ ಒಂದು ಕನಸಿತ್ತು ಆ ಮನೆ ಕಟ್ಟಬೇಕಂತ. ಈಗ ಆ ಮನೆ ಕಟ್ಟಿದ ನಂತರ ಒಂದು ಖುಷಿ ಆಗ ಏನಿರ್ತದೋ ಆ ಖುಷಿಯನ್ನು ಈಗಲೇ ಅನುಭವಿಸಬೇಕು, ಮನೆ ಕಟ್ಟುವ ಮೊದಲೇ. ಆಗ ಏನಾಗ್ತದೆ, ನಮಗೆ ಆ ಮನೆ ಕಟ್ಟುವ ಒಂದು ಖಾಲಿ ವಿಜುವಲೈಸೇಷನ್ ಅಲ್ಲ, we to put it into action also. ಆಗ ನಮಗೆ ಈ ಆಕ್ಷನ್ ಏನು ಮಾಡಬೇಕು ಅದು ಎಲ್ಲ ನಮಗೆ ನಮ್ಮ ಮನಸ್ಸು ಸಬ್ ಕಾನ್ಶಿಯಸ್ ಇಂದಲೇ ಐಡಿಯಾಸ್ ಬರ್ತದೆ.
ಇದು ಒಂದು ನಿದ್ರಾವಸ್ಥೆಯಲ್ಲಿ ಇರುವಂತ ಸಂದರ್ಭದಲ್ಲಿ ನಿಮಗೆ ಮಾಡ್ಲಿಕ್ಕೆ ಆಗುತ್ತೆ.
ಹೌದು, ಹೌದೌದು, ಖಂಡಿತ.
ನೀವು ಹೇಳುದು.
ಯಾಕೆಂದ್ರೆ ನಾವು ಈಗ ಹಿಪ್ನೋಟಿಕ್ ಸ್ಟೇಟಿಗೆ ಹೋಗೋ ಮೊದಲು ನಾವೇ ನಮ್ಗೆ ಹೇಳ್ಬೇಕು, ನಾನೀಗ ಯಾಕಾಗಿ hipnosis ಮಾಡ್ತೇನೆ, ಏನು ಬೇಡ, ನನಗೆ ಒಂದು ರಿಲ್ಯಾಕ್ಸ್ ಆಗಬೇಕು, ಆಯ್ತು, ಅಲ್ಲಿ ಹೋಗಿ I am relax ಅಂತ ನಾವು ಹೇಳ್ತೇವೆ. ಈಗ ನಮಗೆ ಒಂದು ಈ ಮನೆ ಬೇಕಿದ್ರೆ ಇದರ ಬಗ್ಗೆ ನಾನೀಗ hipnosis ಮಾಡುದು. ಹಾಗೆ ನಾವು ಮೊದಲೇ ಒಂದು ಮನಸ್ಸಿಗೆ ಒಂದು ಆರ್ಡರ್ ಕೊಟ್ಟು ಅಲ್ಲಿಂದ ಹೋಗುದು.
ಈಗ ಕೆಲವರಿಗೆ ಏನಾಗುತ್ತೆ ಅಂತ ಹೇಳಿದ್ರೆ ಕನಸು ಬೀಳ್ತದೆ. ಈ ಕನಸಲ್ಲಿ ಏನೇನು ಚಿತ್ರಗಳು ಬರುತ್ತೆ ಮನಸ್ಸು, ಅದಕ್ಕೂ ಈ ಸಂಮೋಹನಕ್ಕೂ ಏನು ವ್ಯತ್ಯಾಸ?
ಹೌದು. ಇಲ್ಲ, ಸಂಮೋಹನ is actually conscious, ನಾವು ಮಾಡುವಂತ. ಈಗ ಕನಸೆಲ್ಲ ನಮ್ಗೆ ಸಬ್ಕಾನ್ಶಿಯಸ್ ಇರೋದು ಬರುದು, ಅದು ಕೆಲವೊಮ್ಮೆ ಸತ್ಯ ಆಗ್ಬೋದು, ಕೆಲವೊಮ್ಮೆ ಅನಾಲಿಸಿಸ್ ಅಂತ ಬೇರೆ ಒಂದು ಇದೆ, ಅದು ಬೇರೆ ಕಾನ್ಸೆಪ್ಟ್.
ಅದು ಬೇರೆ,
ಸಂಮೋಹನ ಇದರಲ್ಲಿ ನಮ್ಗೆ ಏನು ಬೇಕೋ ಅದನ್ನು ನಾವು ನಮ್ಮ ಸಬ್ ಕಾನ್ಶಿಯಸ್ಗೆ ಕೊಡುವಂಥದ್ದು. ಸಬ್ ಕಾನ್ಶಿಯಸ್ ಅದಕ್ಕೆ ಬೇಕಾದ ಹಾಗೆ ಕೆಲಸ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತದೆ. ಈಗ ಈ ವಿಜುವಲೈಸೇಷನ್ ಆಯ್ತು, ಇನ್ನು ಒಂದು ಸ್ಟೆಪ್ ಇದೆ. ಈಗ ಒಂದು ವೇಳೆ ರಾತ್ರಿ ನಾವು ಮಾಡಬೇಕಿದ್ರೆ ಆಗ ನಾವು ಇದನ್ನು ಬೆಡ್ಡಲ್ಲಿ ಮಲಗಿಕೊಂಡೇ ಇಷ್ಟು ಮಾಡ್ಬೋದು. ಈ ವಿಜುವಲೈಸೇಷನ್ ಆದ ನಂತರ ಒಂದು ಲೈನ್ ಸ್ಟೇಟ್ಮೆಂಟ್ ಇದೆ, ಅದಕ್ಕೆ ನಾವು ಹೇಳುದು ಪೋಸ್ಟ್ ಹಿಪ್ನಾಟಿಕ್ ಸಜೆಷನ್ ಅಂತ. ಅದು ನಾವು ಇನ್ನೊಬ್ಬರನ್ನು ಹಿಪ್ನೋಟೈಸ್ ಮಾಡುವಾಗಲೂ ಇದರಲ್ಲಿ ಎಂಡ್ ಮಾಡುದು. ಪೋಸ್ಟ್ ಹಿಪ್ನಾಟಿಕ್ ಸಜೆಷನ್ ಅಂತೇಳಿ ಒಂದು ಲೈನ್ ಸ್ಟೇಟ್ಮೆಂಟ್, ನಾನೀಗ ಏನೆಲ್ಲ ಸಜೆಷನ್ಸ್ ಕೊಟ್ಟಿದ್ದೇನೋ ಇದು ನನ್ನ ಮನಸ್ಸಲ್ಲಿ ಪರ್ಮನೆಂಟ್ ಆಗಿ ಉಳಿತದೆ ಅಂತ. All the suggestions and visualisation will remain permanently in my life and thinking. ಅಷ್ಟು ಹೇಳಿದ್ರೆ ಆಯ್ತು, ಅಲ್ಲಿಗೆ ಹಿಪ್ನಾಟಿಕ್ ಪ್ರೊಸೀಜರ್ ಮುಗೀತು. ಮತ್ತೆ ಇನ್ನೂ ಸ್ವಲ್ಪ ನಾವು ಹಾಗೆ ಇದ್ದು ಅದೇ ಖುಷಿಯಲ್ಲಿ ಇರ್ತೇವೆ ನಾವು, ಅದೇ ಖುಷಿಯಲ್ಲಿ ಸ್ವಲ್ಪ ಹೊತ್ತು ಅನುಭವಿಸಿ ಆದ ನಂತರ ನಾವು ರಾತ್ರಿ ಇದನ್ನು ಮಾಡುದಿದ್ರೆ ಅಲ್ಲಿ ನಿದ್ದೆ ಮಾಡಿ. ಒಂದು ವೇಳೆ ನೀವೀಗ ರಾತ್ರಿ ಎಲ್ಲ ಮಾಡುದು, ನೀವೀಗ ಹಗಲಲ್ಲಿ ಮಾಡ್ತಾ, ನಿಮ್ಗೆ ಈಗ ಹಿಪ್ನೋಟಿಕ್ ಸ್ಟೇಟ್ ಇಂದ ಹೊರಗೆ ಬರಬೇಕಲ್ಲ, ಹೊರಗೆ ಬರಬೇಕಿದ್ರೆ ನಾವು ಒಂದು ಸ್ಟೆಪ್ ಇದೆ. ಅದು ಹೇಗೆ ಅಂತ ಹೇಳಿದ್ರೆ, ನಾವೀಗ ಹೋದದ್ದು ಹೇಗೆ, ಅಲ್ಲಿಗೆ 10 to 0 count ಮಾಡಿದ್ದೇವೆ. ಈಗ ನಾವು ಆ 0 ಸ್ಟೇಟ್ ಅಲ್ಲಿ ಇದ್ದೇವೆ. ಅಲ್ಲಿಂದ ನಾವು ಈಗ ಹಿಂದೆ ಬರುದು. ಹಿಂದೆ ಬರಬೇಕಿದ್ರೆ ಹಿಂದೆ ಬರುವ ಮೊದಲು ನಾವು ಹೇಳಬೇಕು. ಪೋಸ್ಟ್ ಹಿಪ್ನೋಟಿಕ್ ಸಜೆಷನ್ ಕೊಟ್ಟ ನಂತರ ಸ್ವಲ್ಪ ಹೊತ್ತು ನಾವು ಹಾಗೆ ಇರ್ತೇವೆ ಖುಷಿಯಲ್ಲಿ. ಅದರ ನಂತರ ಏನ್ ಮಾಡ್ತೇವೆ ಅಂತ ಹೇಳಿದ್ರೆ, ನಾವು I have completed the hipnosis, ಈಗ ನನಗೆ ಹೊರಗೆ ಬರಬೇಕು. ಹೊರಗೆ ಬರುವುದು ರಿವರ್ಸ್ ಕೌಂಟ್ ಮಾಡಿದ್ರೆ ಆಯ್ತು. ಆಗ ಬಂದದ್ದು 10 to 0. ಈಗ ನಾವು 0ದಲ್ಲಿದ್ದೇವೆ. ಈಗ ನಾವು ಹೇಳುದು, ಈಗ ನಾನು 1ರಿಂದ 10ರವರೆಗೆ ಕೌಂಟ್ ಮಾಡ್ತೇನೆ, ಪ್ರತಿಯೊಂದು ಕೌಂಟಿಗೆ ಕೂಡ ನಾನು ನನ್ನ ನಾರ್ಮಲ್ ಸ್ಟೇಟಿಗೆ ಬರ್ತಾ ಇರ್ತೇನೆ ಅಂತ. ಹಾಗೆ 1 2 3 ಹೀಗೆ ಒಂದು 7 8 ಆಗುವಾಗ ಕಾಲು ಬೆರಳು ಮತ್ತೆ ಕೈ ಬೆರಳನ್ನು ಕಣ್ಮುಚ್ಚಿ ಇರಬೇಕು, ಕಾಲು ಬೆರಳು ಕೈ ಬೆರಳು ಅಲ್ಲಾಡಿಸುದು. 9 ಆಗುವ ಹೀಗೆ ಕೈಯನ್ನು ಒರೆಸುದು. 10 ಅಂತ ಹೇಳುವಾಗ ಇದನ್ನು ಕಣ್ಣು ಮತ್ತು ಮುಖದ ಮೇಲೆ ಇಟ್ಟು ಓಪನ್ ಮಾಡುದು. ಆಗ ನಿಮ್ಗೆ ಎಲ್ಲಿಂದಲೋ ಒಂದು ಬಂದ ಒಂದು ಫೀಲಿಂಗ್, ಟೋಟಲ್ ರಿಲ್ಯಾಕ್ಸ್ ಆಗಿ ಒಂದು ಫ್ರೆಶ್ ಆಗಿ ಇರ್ತೀರಿ.
Very good, very.
ಕೆಲವರಿಗೆ ಇಷ್ಟು ಮಾಡಿದ ನಂತರ ಒಂದು ಫಸ್ಟ್ ಟೈಮ್ ಸೆಕೆಂಡ್ ಟೈಮ್ ಎಲ್ಲ ಮಾಡುವಾಗ ಸ್ವಲ್ಪ ತಲೆನೋವಾದಾಗೆಲ್ಲ ಆಗ್ಬೋದು. ಅದಕ್ಕೆ ಯಾವ tension ಮಾಡ್ಲಿಕ್ಕಿಲ್ಲ. ಇವತ್ತು ನೀವು ಮಾಡುವಾಗ ಎಲ್ಲರಿಗೂ ಬರಬೇಕಾಗಿಲ್ಲ. ಕೆಲವರಿಗೆ ಇದು ಏನಾಯ್ತು, ನಾನು hipnosis ಮಾಡಿ ನನ್ನ ಮನಸ್ಸಲ್ಲಿ ಆಚೆ ಈಚೆ ಹೋಯ್ತಲ್ಲ ಅಂತ tension ಆಗೋದು ಬೇಡ. ನೀವು ಈಗ ರಾತ್ರಿ ಆದ್ರೆ ನೀವು ಮಲಗಿ, ನಿಮ್ಗೆ ಗೊತ್ತಾಗೋದಿಲ್ಲ. ಹಗಲಲ್ಲಿ ಮಾಡಿ ಹೊರಗೆ ಬಂದ್ರಲ್ಲ, ಹೊರಗೆ ಬಂದಾಗ ಸ್ವಲ್ಪ ಬಾಡಿ ಪೇನ್ ಅಲ್ಲಿ ಇರ್ಬೋದು, ಬಾಡಿ ಎಲ್ಲ ಸ್ಟಿಫ್ ಆಗಿರ್ತದೆ. ಆಗ ಸ್ವಲ್ಪ ಒಂದು 2-3 ಮಿನಿಟ್ಸ್ ಒಂದು ಬ್ರೀದಿಂಗ್, ಇದು ಬ್ರೀದಿಂಗ್ ಅಲ್ಲ, ಒಂದು ಫಿಸಿಕಲ್ ಎಕ್ಸರ್ಸೈಸ್ ಮಾಡಿದ್ರೆ.